ನಮಸ್ಕಾರ. ಸ್ಪಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ಕವಿ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಮ್ಮೊಂದಿಗೆ ಪೂರ್ಣಿಮಾ ಅನಿಲ್ ಕುಮಾರ್ ಇವರಿದ್ದಾರೆ. ಇವರನ್ನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸ್ವಾಗತ, thank you.
ಮನದ ಭಾವಗಳ ಪದಗಳಲ್ಲಿ ಕಟ್ಟಿ, ಜಗದ ಡೊಂಕುಗಳನ್ನು ಹೆಣೆದು ಕುಟ್ಟಿ, ಓದುಗರ ಎದೆಗಿಳಿಸೋ ಕವಿಗಳ ಆಂತರ್ಯ ತೆರೆದಿಡುವ ವಿಸ್ಮಯ ಈ ಕವಿ ಸಮಯ. ನಾನು ಅನಿತಾ ಸಿಕ್ವೇರ. ಮೇಡಮ್, ಕಾರ್ಯಕ್ರಮದ ಶುರುವಿನಲ್ಲಿ ಚಿಕ್ಕದೊಂದು ನಿಮ್ಮ ಪರಿಚಯ ಮಾಡಿಕೊಡಿ. ಅಂದರೆ ನಿಮ್ಮ ಹುಟ್ಟೂರು, ಕಲಿತಿರುವಂಥ ಶಾಲಾ ಕಾಲೇಜುಗಳ ಬಗ್ಗೆ ಒಂದಿಷ್ಟು ವಿವರಣೆಗಳನ್ನು ಕೊಡಿ.
ನನ್ನ ಹೆಸರು ಪೂರ್ಣಿಮಾ ಅನಿಲ್ ಕುಮಾರ್ ಅಂತೇಳಿ. ನನ್ನ ಹುಟ್ಟೂರು ಸಣ್ಣಕ್ಕಿಬೆಟ್ಟು, ಪರ್ಕಳದ ಸಮೀಪ ಸಣ್ಣಕ್ಕಿಬೆಟ್ಟು ಎಂಬಲ್ಲಿ. ನನ್ನ ತಂದೆ ಹೆಸರು ರಮೇಶ್ ಭಂಡಾರಿ, ತಾಯಿ ಸುನೀತಾ ರಮೇಶ್ ಅಂತೇಳಿ. ಆಮೇಲೆ ನನಗಿಬ್ಬರು ತಮ್ಮಂದಿರು. ನಾನು ಕಲಿತ ಶಾಲೆ ಪ್ರೈಮರಿಯನ್ನು ನಾನು 80ನೇ ಬಡಗಬೆಟ್ಟು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಲಿತಿದ್ದೇನೆ, 1ರಿಂದ 7. ಆಮೇಲೆ ಹೈಸ್ಕೂಲ್ ಶಿಕ್ಷಣವನ್ನು ಪರ್ಕಳ ಹೈಸ್ಕೂಲ್ ಪರ್ಕಳ ಇಲ್ಲಿ ಮಾಡಿದ್ದೇನೆ. ನೆಕ್ಸ್ಟ್ ಕಾಲೇಜ್ ಗೌರ್ಮೆಂಟ್ ಕಾಲೇಜ್ ಹಿರಿಯಡ್ಕದಲ್ಲಿ ಮಾಡಿದ್ದೇನೆ. ಅದರ ನಂತರ ಡಿಪ್ಲೊಮಾ ಇನ್ ಅನಸ್ತೇಷಿಯಾ ಟೆಕ್ನಿಷಿಯನ್ ಅಂತೇಳಿ ಮಾಡಿದ್ದೆ, ಅದು KMC manipal ಲ್ಲಿ. ಅಲ್ಲೇ ಒಂದು 2 ಇಯರ್ಸ್ ವರ್ಕ್ ಮಾಡಿ, ತದನಂತರ 6 ಇಯರ್ಸ್ ಒಂದು ಅಬ್ರಾಡಲ್ಲಿ ವರ್ಕ್ ಮಾಡಿದ್ದೆ. ಸೊ ಕೋರ್ಸ್ ಆಗ್ತಿರುವಾಗ ಮದುವೆ ಆಯಿತು. ಸೊ ಮದುವೆ ಆದಮೇಲೆ ನಾನು ಅಬ್ರಾಡಿಗೆ ಹೋದೆ. ಮತ್ತು ಊರಿಗೆ ಬಂದು ಮತ್ತೆ ಏನು ಕಲಿಬೇಕಂತ ಮನಸ್ಸಾಯಿತು. So bachelor of occupation therapy ಅಂತೇಳಿ ಒಂದು ಕೋರ್ಸ್ ಮಾಡಿದೆ ನಮ್ಮ manipal ದಲ್ಲೇ. ಸೊ ಅದ ನಂತರ ಈಗ ಸದ್ಯಕ್ಕೆ ನಾನು ಪ್ರಸ್ತುತ ಡಾಕ್ಟರ್ AV Baliga memorial ಹಾಸ್ಪಿಟಲಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ.
ಖುಷಿ ಆಯಿತು.
ಮನೆಯಲ್ಲಿ ನನ್ನ ಹಸ್ಬೆಂಡ್ ಇದ್ದಾರೆ, ಅತ್ತೆ ಮತ್ತು ಇಬ್ಬರು ಮಕ್ಕಳಿದ್ದಾರೆ.
ಮಕ್ಕಳು ಎಷ್ಟು ದೊಡ್ಡವರು?
ಮಕ್ಕಳು ಒಬ್ಬಳು 7th standard Manipal Christ ಸ್ಕೂಲಿಗೆ ಹೋಗ್ತಿದ್ದಾಳೆ, ಇನ್ನೊಬ್ಬಳು ಪ್ರೀ ಸ್ಕೂಲ್ ಅಲ್ಲಿಗೆ ಹೋಗ್ತಿದ್ದಾಳೆ.
ಮತ್ತು ಈ ಬರವಣಿಗೆಯಲ್ಲಿ ಆಸಕ್ತಿ ನಿಮಗೆ ಎಂದಿನಿಂದ?
ಆಸಕ್ತಿ ಮೋಸ್ಟ್ಲಿ ನನಗೆ ಅದು ಇತ್ತೇನೋ ಸಣ್ಣದಿರುವಾಗ, ಬಟ್ ನಾನು ಗುರುತಿಸ್ಲಿಲ್ಲ, ಮನೆಯವರು ಯಾರು ಗುರುತಿಸ್ಲಿಲ್ಲ. ಏನಂದರೆ ಈಗ ನಾನು ಯೋಚಿಸೋದು ಮೊದಲು ನನಗೆ ಅದು ಸಪೋಸು ಸಣ್ಣದಿರುವಾಗಲೇ ಇತ್ತು. ಯಾಕೆ ಹೇಳ್ತೀನಂದರೆ, ಪ್ರೈಮರಿಲಿ ಇರುವಾಗ ನನ್ನಿಬ್ಬರು ಗೆಳತಿಯರಿದ್ದರು. ಸೊ ಅವರಿಗೊಂದು ಹಾಬೀಸ್ ಇತ್ತು, ಏನಂದರೆ ಒಬ್ಬಳಿಗೆ ಕ್ರಿಕೆಟ್ ಹುಚ್ಚು. ಸೊ ಪೇಪರಲ್ಲಿ ಬಂದಂತಹ ಪಿಕ್ಚರ್ಸ್ ಕ್ರಿಕೆಟ್ ಅದು ಕಟ್ ಮಾಡಿಕೊಂಡು ಬುಕ್ಕಲ್ಲಿ ಅಂಟಿಸು ಕಲೆಕ್ಷನ್ ಮಾಡೋದು. ಸೊ ಅದು ಹುಚ್ಚಿತ್ತು. ಇನ್ನೊಬ್ಬಳಿಗೆ ಹಳೆ ಕಾಲದ ವಸ್ತುಗಳ ಸಂಗ್ರಹಣೆ, ಕಾಯಿನ್ ಇರ್ಬೋದು ಆ ರೀತಿ. ಸೊ ಅವರಿಬ್ಬರು ಮಾಡೋದು ನಾನು ಏನು ಮಾಡಬೇಕು ಅಂತ ನಾನೇನು ಮಾಡ್ತಿದ್ದೆ, ಸಿನಿಮಾ ತಾರೆಯರ ಪಿಕ್ಚರ್ಸ್ ಕಟ್ ಮಾಡಿಕೊಂಡು ಅಂಟಿಸ್ತಾ ಇದ್ದೆ. ಅಂಟಿಸು ಮಾತ್ರ ಅಲ್ಲ, ಅದಕ್ಕೆ ಇನ್ನೊಂದು ಲೈನ್ ಬರ್ತಿದ್ದೆ.
ಅದೇ ಅಷ್ಟೇ, ನಾನು ಅದು ಮಾಡಿದ ಅಷ್ಟೇ ನೆನಪಿರೋದು ನನಗೆ. ಮತ್ತೆ
ಅಂದರೆ ಆ ಚಿತ್ರದ ಬಗ್ಗೆ ಏನಾದರೂ ಒಂದೆರಡು ಸಾಲು ಬರೀತಿದ್ರಾ?
ಒಂದು ಲೈನ್ ಎಕ್ಸಾಂಪಲ್ ಅಂದರೆ ಇವಾಗ ನಾನು ನಗ್ಮಾ ಅವರ ಪಿಕ್ಚರ್ ಫೋಟೋ ಇತ್ತು, ಸ್ವಲ್ಪ ಮುಗುಳು ನಗೆ ಬೀರುವಂಥ ಪಿಕ್ಚರ್ ಅದು.
ಹಾಂ ಹಾಂ ಹಾಂ. ಓಹ್!
ಸೊ ಏನಿಲ್ಲ, ಹೇ ನಗ್ಮಾ ಇನ್ನೂ ಸ್ವಲ್ಪ ನಗಮ್ಮ ಅಂತ ಬಿಡಿಸಿ ಬರೆದಿದ್ದೆ.
ಹಾಂ ಹಾಂ ಹಾಂ. ಪ್ರೈಮರಿಲಿರುವಾಗಲೇ.
ಹಾಂ, ಪ್ರೈಮರಿ ಅದು ಅಲ್ಲಿಗೆ ಸ್ಟಾಪ್ ಆಗಿದೆ.
ಹಾಂ ಹಾಂ.
ಮತ್ತೆ ಆಮೇಲೆ ಗೋವಿಂದ ಅವರದ್ದು, ಗೋವಿಂದ ಅಂದರೆ ಇಷ್ಟ, Hindi film actor.
ಹಾಂ ಹಾಂ. ಹಾಂ. Hindi film Actor. ಹಾಂ.
So Govinda ಅವರ ಫೋಟೋದ ಎದುರಲ್ಲಿ ಗೋವಿಂದ ನೀನೆಷ್ಟು ಚಂದ, ಸಿಂಪಲ್ ಆಗಿ.
ಹಾಂ ಹಾಂ. ಹಾಂ.
ಇನ್ನೊಂದು ಅನಿಲ್ ಕಪೂರ್ ಅವರ ಹೆಸರು, ಅವರ ನೀನು ಅನಿಲ್ ಕಪೂರ ಆಗ ಬೇಡ ತುಂಬ ಸಪೂರ, ಹೀಗೆ ಬರೆದಿದ್ದೆ.
ಹಾಂ. ಓಹ್!
ಅದಷ್ಟೇ ಮೂರು ನೆನಪಿರೋದು ನನಗೆ.
ಹಾಂ ಹಾಂ.
ಅದ ನಂತರ ನಾನು ಯಾವುದು ಲೈನು ಏನು ಬರ್ದೇ ಇಲ್ಲ.
ಅಲ್ಲ, ನಿಜವಾಗಿಯೂ ಅದು ಅದ್ಭುತವಾದ ಲೈನ್‌ಗಳು. ಯಾರಿಗೂ ಅದು ಹೊಳಿಲಿಕ್ಕಿಲ್ಲ ಅಷ್ಟು ಚಿಕ್ಕ ವಯಸ್ಸಲ್ಲಿ.
ಬಟ್ ಸ್ಟಿಲ್ ಅದು ನಂಗೆ ನೆನಪಿದೆ ಅದು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್.
ಬಟ್ ಅದು ಬರ್ದ ನಂತರ ಮತ್ತೆ ಯಾವ ಲೈನ್ಸ್ ನಾನು ಬರ್ದೇ ಇಲ್ಲ, ಬರ್ದದ್ದೇ ಈ ಕೊರೋನಾ ಟೈಮಲ್ಲಿ.
ಬರ್ದಿಲ್ಲ. ಹಾಂ. ಹ್ಮ್ ಹ್ಮ್ ಹ್ಮ್. ಕೊರೋನಾ ಸಮಯದಿಂದ ಮತ್ತೆ ಬರೀಲಿಕ್ಕೆ ನೀವು ಶುರು ಮಾಡಿದ್ರಿ.
ಹೌದು
ಅಂದರೆ ಅವಾಗೇನು ಬರ್ದಿರ್ಲಿಲ್ಲ, ಇದೇ ಚಿಕ್ಕ ಪುಟ್ಟದ್ದು ಬರ್ದಿದ್ರಿ.
ಹೌದೌದು, ಅದು ನನಗೂ ಗೊತ್ತಿರಲಿಲ್ಲ.
ಒಳಗಿಂದ ಒಂದು ಆಸಕ್ತಿ ಇತ್ತು. ಅದು ನಿಮಗೆ ಗೊತ್ತಿಲ್ಲ, ನಿಮಗೂ ಗೊತ್ತಿರಲಿಲ್ಲ ಅದು.
ಹಾಂ, ಸಾಮರ್ಥ್ಯ ಉಂಟಂತೇಳಿ ನನಗೂ ಗೊತ್ತಿರಲಿಲ್ಲ ಹಾಗೆ.
ಗೊತ್ತಿರಲಿಲ್ಲ. ಹಾಂ. ಈ ಕೊರೋನಾ ಸಮಯದಲ್ಲಿ ಅದು ಹೇಗೆ?
ಅಂದರೆ ಇವಾಗ ನನ್ನ ಕೋಸಿಸ್ಟರ್ ಸ್ಮಿತಾ ಅಶೋಕ್ ಇದ್ದಾರಲ್ಲ, ಹಾಂ, ಅವರು ಮದುವೆಯಾಗಿ ಬಂದ ನಂತರ ಅವರು ಬರಿತಾ ಇದ್ರು ಕವನ ಎಲ್ಲ ಬರೆದು ನನಗೆ ತೋರಿಸೋದು.
ಸ್ಮಿತಾ ಅಶೋಕ್. ಹಾಂ. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ನಾನೊಂದು ಓದೋದೆಲ್ಲ ಮಾಡ್ತಾ ಇದ್ದೆ.
ಹ್ಮ್. ಹ್ಮ್.
ಬಟ್ ನಾನು ಬರೀಲಿಕ್ಕೆ ಹೋಗ್ತಿರ್ಲಿಲ್ಲ ಹಾಗೆ.
ಹ್ಮ್.
ಸೊ ಇಂಟ್ರೆಸ್ಟ್ ಇತ್ತು, ಓದೋದ್ರಲ್ಲಿ ಇಂಟ್ರೆಸ್ಟ್ ಇತ್ತು.
ಹ್ಮ್.
ಸಣ್ಣದಿರುವಾಗಲೂ ಅಷ್ಟೇ, ಪಕ್ಕದ ಮನೆಯವರು ಇದು ಮಂಗಳ ಬುಕ್, ಬಾಲಮಂಗಳ, ತರಂಗ ಎಲ್ಲ ತರುವಾಗ ಓದ್ತಿದ್ದೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನ್ಯೂಸ್ ಪೇಪರಲ್ಲಿ ಚುಟುಕುಗಳು ಓದ್ತಾ ಇದ್ದೆ.
ಓದ್ತಿದ್ರಿ. ಹ್ಮ್.
ಅದು ಏನು ಪಂಚ್ ಡೈಲಾಗ್ ಎಲ್ಲ ಖುಷಿ ಆಗ್ತದೆ ನನಗೆ.
ಹ್ಮ್ ಹ್ಮ್ ಹ್ಮ್.
ಈ ದುಂಡಿರಾಜರು ಅವರದ್ದು ಸಣ್ಣ ಸಣ್ಣ ಚುಟುಕು ತುಂಬ ಖುಷಿ ಆಗೋದು ಓದಲಿಕ್ಕೆ ಅಷ್ಟೇ.
ಹೌದೌದು. ಖುಷಿ ಆಗ್ತದೆ. ಹೌದು.
ಮತ್ತು ದೊಡ್ಡ ದೊಡ್ಡದೆಲ್ಲ ಓದಲಿಕ್ಕೆಲ್ಲ ಹೋಗ್ತಿರ್ಲಿಲ್ಲ ಹಾಗೆ.
ಹೋಗ್ತಿರ್ಲಿಲ್ಲ. ಹಾಂ ಹಾಂ ಹಾಂ.
ಸೊ ಸ್ಮಿತಾ ಅವರು ಬಂದ ನಂತರ ಸ್ವಲ್ಪ ಓದಲಿಕ್ಕೆ ನೋಡ್ತೇನೆ, ಓದ್ತೇನೆ, ಅವಳದು ಒಳ್ಳೆದಿದೆ ಎಲ್ಲ ಹೇಳ್ತೇನೆ ಹಾಗೆ.
ಹ್ಮ್. ಹಾಂ. ಹ್ಮ್.
ಪ್ರತಿಯೊಂದು ಬಂದು ಬರ್ದಾಗ ನನ್ನ ಹತ್ರ ಬಂದು ತೋರಿಸೋದು ಅವಳು. ಈಗ ನಾನು ಅವಳಿಗೆ ಮಾಡ್ತಿದ್ದೆ, ನಾನು ಬರ್ದಾಗ ಅವಳಿಗೆ ತೋರಿಸೋದು ಫಸ್ಟೇ ಹಾಗೆ.
ಹ್ಮ್ ಹ್ಮ್ ಹ್ಮ್. ಹಾಂ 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 ಹಾಂ. ಹ್ಮ್.
ಮತ್ತೆ ಯಾವಾಗ ಕೊರೋನಾ ಸ್ಟಾರ್ಟ್ ಆಯಿತು ಆವಾಗ ಏನೋ ಒಂದೆರಡು ಲೈನ್ ಬರೆದೆ.
ಹ್ಮ್.
ಅಂದರೆ ಒಂದು ಕನ್ಯಾಕುಮಾರಿಗೆ ಹೋಗಿದ್ದ ಫೋಟೋ ಇತ್ತು.
ಹ್ಮ್. ಹ್ಮ್.
ಸೊ ನಾನು ನನ್ನ ಮಗಳು ನಿಂತದ ಫೋಟೋ ಇತ್ತು, ಅದಕ್ಕೊಂದು ಲೈನ್ ಬರೆದೆ. ಅದೇ ಅದು ಕನ್ಯಾಕುಮಾರಿ ನನ್ನ ಕುಮಾರಿ ಸಮಥಿಂಗ್ ಏನೋ ಬರೆದಿದ್ದೆ ಒಂದು ಲೈನ್, ಅದು ನೆನಪು ಬರ್ತಾ ಇಲ್ಲ.
ಹಾಂ ಹಾಂ ಹಾಂ. ಹಾಂ.
ಸೊ ಅದಕ್ಕೆ ಸ್ಮಿತಾ ಅವರು ತುಂಬ ಪ್ರೋತ್ಸಾಹ ಮಾಡಲ್ಲ, ಅಕ್ಕ ಟ್ರೈ ಮಾಡಿ, ಅಕ್ಕ ಟ್ರೈ ಮಾಡಿ ಅಂತ ಹೇಳಿ.
ಹ್ಮ್. ಹಾಂ.
ಮತ್ತು ಒಂದೆರಡು ಲೈನ್ ಬರ್ದು ಹೀಗೆ ಬರ್ತಾ ಬರೀತಾ ಸ್ವಲ್ಪ ಸಲೀಸಾಯಿತು. ಮತ್ತು ಅವಳು ನನ್ನ ಕೆಲವು ಬಳಗಕ್ಕೆ ಸೇರಿಸಿದ್ಲು, ವಾಟ್ಸಪ್ ಗ್ರೂಪೆಲ್ಲ ಬಂತಲ್ಲ ಅದರಲ್ಲಿ ಸೇರಿಸಿದ್ಲು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಹ್ಮ್.
ಸೊ ಅಲ್ಲಿ ಬರೆದು ಬರೆದು ಸ್ವಲ್ಪ ಏನೋ ಸ್ವಲ್ಪ ಇಂಪ್ರೂವ್ಮೆಂಟ್ ಬಂತು ಬರೆಯೋದ್ರಲ್ಲಿ ಹಾಗೆ.
ಬಂತು. ಹಾಂ ಹಾಂ ಹಾಂ. ಅವರ ಪ್ರೋತ್ಸಾಹದಿಂದ ನೀವೊಬ್ಬ ಕವಯಿತ್ರಿ ಆದ್ರಿ.
ಅವಳದ್ದು
ಅಂದರೆ ನೀವು ವಾರಗಿತ್ತಿ ಅಲ್ಲ ಅವರು ನಿಮಗೆ ಕೋ ಸಿಸ್ಟರ್?
ದೊಡ್ಡ ಸಣ್ಣ ಮಟ್ಟಿದ್ದು ಅವಳ ಭಾವನ ಹೆಂಡತಿ.
ಹಾಂ,
ಹಾಂ, ಒಟ್ಟಿಗೆ ಇದ್ರ ನೀವು ಮೊದಲು?
ಒಟ್ಟಿಗಿದ್ದೆವು. ಇವಾಗ ಅವರು ಬೇರೆ, ನಾವು ಬೇರೆ ಇದ್ದೇವೆ.
ಹಾಂ, ಸುಮಾರು ವರ್ಷ ಇದ್ರಿ ಅಂತ ಹೇಳ್ದಾಗಿತ್ತಲ್ಲ.
ಹಾಂ, ಇದ್ದೆವು. ಹೌದೌದು, 5 years ಇದ್ದೆವು.
ಯಾಕಂದರೆ ಅವರೊಂದಿಗೆ ಮಾತನಾಡಬೇಕಾದ್ರೆ ಅವ್ರು ಹೇಳಿದರು ನಾವು ಒಟ್ಟಿಗಿದ್ವಿ, ಅದೇ ಅವರ ಬರಹಗಳನ್ನು ನೀವು ತುಂಬ ಪ್ರೋತ್ಸಾಹಿಸ್ತಿದ್ರಿ ಅಂತೇಳಿ ಹೇಳ್ತಾ ಇದ್ವಿ.
ಹೌದೌದು ಹೌದು ಹೌದು
ಅಂದರೆ ಖುಷಿ ಆಯಿತು. ಯಾಕಂದರೆ ಈ ಪ್ರೋತ್ಸಾಹ ಅನ್ನೋದು ಅಷ್ಟು ಸುಲಭವಾಗಿ ಸಿಗುವುದಿಲ್ಲ.
ಹೌದು
ಅದು ಒಂದೇ ಮನೇಲಿ ಇದ್ದುಕೊಂಡು ಪರಸ್ಪರರು ಒಬ್ರಿಗೊಬ್ಬರು ಪ್ರೋತ್ಸಾಹಿಸೋದಂತ ಹೇಳಿದರೆ ನಿಜಕ್ಕೂ ತುಂಬ ಅದ್ಭುತ.
ಹೌದು ಹೌದು.
ನಂತರ ಹೇಗೆ ಮುಂದುವರಿಯಿತು ಸಾಹಿತ್ಯ ಅನ್ನೋದು ಗ್ರೂಪಲ್ಲಿ?
ಈಗ ಅಷ್ಟರಲ್ಲಿ ಇದೆ, ಗ್ರೂಪಲ್ಲಿ ಬರೀತೇನೆ, ಕೆಲ ಫ್ರೀ ಇದ್ದಾಗ ನೋಡ್ತೇನೆ, ಬರೀತೇನೆ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಕೊರೋನಾ ಇದ್ದಾಗ ಮನೇಲೇ ಇದ್ದೇವಲ್ಲ, ಆವಾಗ ವೆಯ್ಟ್ ಮಾಡೋದು ಇವತ್ತು ಯಾವ ವಿಷಯ ಯಾವ ಇಬ್ಬರು ಕುತ್ಕೊಂಡು ಬರೆಯೋದು, ಎಲ್ಲ ಕೆಲಸ ಮುಗಿಸಿ ಅವಳು ಒಂದು ಬರೆದು ನಾನು ಒಂದು ಬರೆದು.
ಹ್ಞೂ ವಿಷಯ ಬರುತ್ತೆ. ಹ್ಞೂ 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 ಅವಾಗಲೂ ನೀವು ಒಟ್ಟಿಗಿದ್ರಿ ಒಂದೇ ಮನೆಯಲ್ಲಿ?
ನಾನು ಹೌದು, ಕೊರೋನಾ ಟೈಮಲ್ಲಿ ಒಟ್ಟಿಗಿದ್ದೆವು.
ಒಟ್ಟಿಗಿದ್ರಿ, ಒಂದೇ ಮನೆಯಲ್ಲಿ ಇದ್ರಿ.
ಹೌದೌದು, ಒಂದೇ ಮನೇಲಿ ಇದ್ದೆವು.
ಇಬ್ಬರು ಸೇರಿ ಬರೀತಿದ್ರಿ.
ಹಾಂ, ವಿಷಯ ಸಪೋಸ್ ಇವತ್ತಿನ ವಿಷಯ ಅದು ಓಂ ಕೇಸರಿ ಗ್ರೂಪ್ ಉಂಟು, ಇವತ್ತಿನ ವಿಷಯನ ಹುಡುಕುದು.
ಹಾಂ ಹ್ಞೂ ಹುಡ್ಕೋದು.
8 o'clock ಹಾಕ್ತಾರೆ ಅವರು, ವೆಯ್ಟ್ ಮಾಡೋದು ಎಷ್ಟೊತ್ತಿಗೆ ಬರುತ್ತೆ ವಿಷಯ.
ಹೌದು ಹೌದು. ಹಾಂ ಹಾಂ ಹಾಂ
ಓಕೆ, ಚುಟುಕು ಚುಟುಕು ಅಂದರೆ ವಿಷಯ ಕೊಡ್ತಾರೆ.
ಹಾಂ ಹಾಂ
ಅದ ಮೇಲೆ ಇಬ್ಬರು ಬರೆಯೋದು, ಇಬ್ಬರು ನಾನು ಬರೆದನ್ನು ಅವಳು ಓದುದು, ಅವಳು ಬರೆದು ನಾನು ಓದುದು, ಹಾಗೆ ಸರಿಪಡಿಸಿ ಮತ್ತೆ ಗ್ರೂಪಿಗೆ ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಹಾಗೆ
ಹ್ಞೂ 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 ಒಟ್ಟಿನಲ್ಲಿ ನಿಮ್ಮಿಬ್ಬರ ಮಧ್ಯೆ ತುಂಬ ಆತ್ಮೀಯತೆ ಇತ್ತು. ಯಾಕಂದರೆ ಅದೊಂದು ತುಂಬ ಖುಷಿಯಾಗುತ್ತೆ ನನಗೆ.
ಆತ್ಮೀಯತೆ ತುಂಬ ಇದೆ.
ಯಾಕಂದರೆ ಅವ್ರು ಸಹ ನಿಮ್ಮ ಬಗ್ಗೆ ಹೇಳಿದರು, ಅವರ ಸಂದರ್ಶನ ಮಾಡುವಾಗ ಸಹ ಹೇಳಿದರು, ನಂತರ ಸಹ ಹೇಳಿದರು, ಅವ್ರು ನನ್ನನ್ನು ತುಂಬ ಪ್ರೋತ್ಸಾಹಿಸ್ತಿದ್ರು ಅಂಥೇಳಿ.
ಓಕೆ, ಹಾಂ,
ಒಂದೇ ಮನೇಲಿ ಇದ್ದುಕೊಂಡು ಇಬ್ಬರು ಕವಯತ್ರಿಯರು ಪರಸ್ಪರ ಇದು ಮಾಡಿ, ಅಂದರೆ ಪ್ರೋತ್ಸಾಹಿಸಿಕೊಂಡು ನೀವು ಇಬ್ಬರು ಕವಯತ್ರಿಯರಾದ್ರಿ ಅಂತ ಹೇಳ್ಬೋದು.
ಹೌದೌದು ಹೌದು,
ನಿಮ್ಮ ಪ್ರೋತ್ಸಾಹ ಅವರಿಗೆ, ಅವರ ಪ್ರೋತ್ಸಾಹ ಇವರಿಗೆ.
ಹಾಂ, ಕರೆಕ್ಟ್,
ನಿಜವಾಗಿ ತುಂಬ ಅದೊಂದು ಖುಷಿಯ ವಿಷಯ. ಯಾಕಂದರೆ ಪ್ರೋತ್ಸಾಹಿಸೋರು ಇರುವುದಿಲ್ಲ, ಎಲ್ಲೆಲ್ಲೂ ಹುಡುಕಬೇಕಾಗತ್ತೆ ಏನಾದರೂ ಬರೆದಾಗ ಯಾರಿಗೆ ತೋರಿಸ್ಲಿ, ಏನು ಮಾಡಲಿ ಅಂಥೇಳಿ.
thank ಹೌದು ಹೌದು,
ಆದರೆ ನಿಮಗೆ ಒಂದೇ ಮನೇಲಿತ್ತು, ನೀವು ಅದನ್ನು ಅಂದರೆ ಸಕಾರಾತ್ಮಕವಾಗಿ ತಕೊಂಡ್ಕೊಂಡ್ರಿ. ಯಾಕಂದರೆ ಇಬ್ಬರು ಹೆಣ್ಮಕ್ಳಿಗೆ ಒಟ್ಟಿಗೆ ಇರೋದು ಅಂದರೆ ಅದು ನಮ್ಮ ಸಮಾಜದಲ್ಲಿ ತುಂಬ ಕಷ್ಟ.
ಹ್ಞೂ, ಹೌದು ಹೌದು,
ಯಾಕಂದರೆ ಜಗಳನೇ ಜಾಸ್ತಿ ಆಗುತ್ತೆ, ಅಥವಾ ಕಾಲೆಳೆಯುವಂಥದ್ದು, ಅಥವಾ ಪ್ರೋತ್ಸಾಹ ಕೊಡದೇ ಇರುವಂಥದ್ದು ಜಾಸ್ತಿ ಇರುತ್ತೆ.
ಹೌದು ಹೌದೌದು ಹೌದು
ಆದರೆ ನಿಮ್ಮಲ್ಲಿ ಇದು ಸಾಹಿತ್ಯದ ಬೆಳವಣಿಗೆಗೊಂದು ಕಾರಣ ಆಯಿತು, ಪರಸ್ಪರರು ನೀವು ಇದು ಮಾಡಿಕೊಂಡು.
ಹೌದು.
ಈಗ ಸಾಹಿತ್ಯ ಕ್ಷೇತ್ರ ಬಿಟ್ಟು ಬೇರೆ ಯಾವುದರಲ್ಲಿ ಆಸಕ್ತಿ ಇದೆ ನಿಮಗೆ?
ಬೇರೆ ನನಗೆ ಚಿತ್ರ ಬಿಡಿಸೋದು ತುಂಬ ಇಷ್ಟ, ಹಾಡು ಹಾಡಲಿಕ್ಕೆ ಇಷ್ಟ.
ಹ್ಞೂ ಹ್ಞೂ
ಅದು ಕವನಕ್ಕಿಂತ ಇದೆರಡರಲ್ಲಿ ಇಂಟ್ರೆಸ್ಟ್ ತುಂಬ ಉಂಟು ನೋಡಲಿಕ್ಕೆ ಹೋದರೆ.
ಹಾಂ, ಏನು ಚಿತ್ರ ಬರೆಯುವಂಥದ್ದು?
ಹಾಗೆ ಚಿತ್ರ ಬರೆಯುವಂಥದ್ದು ಮತ್ತು ಹಾಡು ಹಾಡುವಂಥದ್ದು.
ಹಾಂ ಹಾಂ, ಹಾಡ್ತೀರಿ.
ಹಾಡ್ತೇನೆ ಸ್ವಲ್ಪ.
ಹ್ಞೂ, ಎಲ್ಲಿ ಪ್ರೋಗ್ರಾಮಲ್ಲೆಲ್ಲ ಹಾಡ್ತೀರಾ?
ಪ್ರೋಗ್ರಾಮಲ್ಲಿ ಅಂತ ಇಲ್ಲ, ಹೀಗೆ ನಮ್ಮ ಆಸ್ಪತ್ರೆ ನಡೆದಾಗ ಪ್ರೇಯರ್ ಎಲ್ಲ ಹಾಡ್ತೇನೆ, ಸ್ಕೂಲಲ್ಲೆಲ್ಲ ಹಾಡ್ತಾ ಇದ್ದೆ.
ಹಾಂ, ಹೌದಾ ಹೌದಾ?
ಹೌದು,
ಹಾಂ ಹಾಂ ಹಾಂ, ಕಲ್ತಿದ್ದೀರಿ?
ಸ್ವಲ್ಪ ಕಲ್ತಿದ್ದೇನೆ.
ಕಲ್ತಿದ್ದೀರಿ.
ಹೌದು, ಉಮಾಶಂಕರಿ ಅಂತೇಳಿ, ಉಮಾ ಉದಯಶಂಕರ್ ಅಂತೇಳಿ ಅವರಲ್ಲಿ ಕಲಿತಿದ್ದೇನೆ.
ಹಾಂ. ಹ್ಞೂ ಹ್ಞೂ ಕಲ್ತಿದ್ರಿ. ಹಾಂ, ಎಷ್ಟು ವರ್ಷ
ಹೌದು, ಕಲೀಲಿಕ್ಕೊಂದು 4 years ಕಲ್ತಿದ್ದೇನೆ, ಬಟ್ ಎಕ್ಸಾಮ್ ಕಟ್ಟಲಿಲ್ಲ.
ಕಲ್ತಿದ್ರಿ? ಕಟ್ಟಿರಲಿಲ್ಲ.
ಹೌದು,
ಹಾಂ ಹಾಂ, ಹಾಗೆ. ಮತ್ತು ಈಗ ಕವನಗಳನ್ನು ಬರೆದಿದ್ದೀರಿ, ಬರೀ ಕವನಗಳನ್ನು ಬರೆದಿದ್ದೀರಾ ಅಥವಾ ಬೇರೆ ಬೇರೆ ಪ್ರಕಾರಗಳಲ್ಲಿ ಏನಾದರೂ?
ಅಂದರೆ ಲೇಖನ ಸ್ವಲ್ಪ ಬರೀತಾ ಇದ್ದೆ.
ಹ್ಞೂ ಹ್ಞೂ
ಅಂದರೆ ಕವನ ಎಲ್ಲ ಪೋಸ್ಟ್ ಮಾಡುವಾಗ ಸ್ಟೇಟಸಲ್ಲಿ ಹಾಕ್ತಿರುವಾಗ ನಮ್ಮದೊಂದು ಭಂಡಾರಿ ವಾರ್ತೆ ಅಂತೇಳಿ ಉಂಟು ನಮ್ಮ ಸಮಾಜದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ರಿಕ್ವೆಸ್ಟ್ ಮಾಡ್ತಿದ್ರು, ಒಂದು ಟ್ರೈ ಮಾಡಿ ಲೇಖನ ಬರೀ, ಶ್ರೀಪಾಲ್ ಭಂಡಾರಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಏನೋ ನನ್ನ ಮಟ್ಟಿಗೆ ಟ್ರೈ ಮಾಡಿ ಸ್ವಲ್ಪ ರೆಫರೆನ್ಸ್ ನೋಡಿಕೊಂಡು ನನ್ನದೇ ಮಾಡಿಕೊಂಡು ಟ್ರೈ ಮಾಡಿ ಒಂದೆರಡು ಮೂರು ನಾಲ್ಕು ಕಳಿಸಿದ್ದೇನೆ.
ಹ್ಞೂ
ರಕ್ಷಾಬಂಧನ, ಶಿಕ್ಷಕರ ದಿನಾಚರಣೆ, ಹಾಗೆ ಈ ಥರ ಕಳಿಸಿದ್ದೇನೆ.
ಹ್ಞೂ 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 ಲೇಖನಗಳು ಪ್ರಕಟಗೊಂಡಿವೆ.
ಅವರು ಹೇಳಿದ್ದಕ್ಕೆ ನಾನು ಟ್ರೈ ಮಾಡಿದೆ ಅಷ್ಟೇ.
ಹಾಂ ಹಾಂ, ಅಂದರೆ ಮತ್ತೆ ಕವನಗಳನ್ನೆಲ್ಲ ನೀವು ಬೇರೆ ಪತ್ರಿಕೆಗೆಲ್ಲ ಕಳಿಸಿದ್ರೆ?
ಹಾಗೆ
ಬೇರೆ ಬೇರೆ ಪತ್ರಿಕೆಗೆ ಎಲ್ಲೂ ಕಳಿಸಿರಲಿಲ್ಲ, ಬರೆದು ಇಟ್ಟಿದ್ದೀರಿ.
ಇಲ್ಲ, ಅಷ್ಟು ಒಂದು ಇಲ್ಲ, ಕಳಿಸ್ಲಿಲ್ಲ. ಬರೆದಿದ್ದೇನೆ, ಹೌದು, ಕಳಿಸ್ಲಿಲ್ಲ.
ರೇಡಿಯೋ manipal ಗೆ ಹೋಗೋದು ಅಂಥದ್ದೆಲ್ಲ ಇನ್ನೂ ಸಹ ಏನು ಮಾಡಲಿಲ್ಲ ನೀವು.
ಇಲ್ಲ ಇಲ್ಲ, ಮಾಡಲಿಲ್ಲ.
ಹಾಂ, ಈಗ ಕವಿತೆಗಳು ನಮ್ಮ ವೀಕ್ಷಕರು ಕಾಯ್ತಿರ್ಬೋದು, ಏನು ಬರ್ದಿರ್ಬೋದು ಅಂಥೇಳಿ. ಹಾಗಾಗಿ ಒಂದು ಮೂರು ಕವನ ವಾಚನಗಳನ್ನು.
ಇದೊಂದು ನಾನು ಕೊರೋನಾ ಸಮಯದಲ್ಲಿ ಬರೆದಂತಹ ಕವನ.
ಹ್ಞೂ
ಅಂದರೆ ಇವಾಗ ಒಂದು ಮೇ ಟೈಮಲ್ಲೆಲ್ಲ ಈಗ ರಿಸಲ್ಟ್ ಎಕ್ಸಾಮೆಲ್ಲ ಬರುವ ಟೈಮ್, ರಿಸಲ್ಟ್ ಬರೋ ಟೈಮ್ಗಳು, ಬಟ್ ಆ ಟೈಮಲ್ಲಿ ಸಿಚುವೇಶನ್ ಹೇಗಿತ್ತು ಅದರ ಮೇಲೆ ಇದು ನಾನು ಬರೆದಂಥ ಕವನ.
ಹ್ಞೂ ಹ್ಞೂ ಹೇಗಿತ್ತು? ಹ್ಞೂ ಹ್ಞೂ ಸರಿ,
ಸೊ ಇದು ಓದುವಾಗ ನಾವು ಆ ಟೈಮ್ಗೆ ಹೋಗ್ತೇವೆ ಆ್ಯಕ್ಚುಲಿ 2019ರಲ್ಲಿ ಆದದ್ದು.
ಹೋಗ್ತೀವಿ. ಹಾಂ ಹಾಂ ಹಾಂ,
ಬದಲಾಗಿದೆ ಕಾಲ ಓ ಮಾನವ, ಕಣ್ಣಿಗೆ ಕಾಣದ ಅಣುವೊಂದಾಗಿದೆ ಜೀವ ಕಸಿಯುವ ದಾನವ. ಮಾಧ್ಯಮ ಬಿತ್ತರಿಸಬೇಕಿತ್ತು ಪಬ್ಲಿಕ್ ಎಕ್ಸಾಮ್ನ ಪಾಸ್ ಫೈಲ್ ರಿಸಲ್ಟ್, ಆದರೀಗ ಬಿತ್ತರಿಸುವುದು ಪಾಸಿಟಿವ್ ನೆಗೆಟಿವ್ಗಳೆಂಬ ಲ್ಯಾಬ್ ರಿಸಲ್ಟ್. ಮಾಧ್ಯಮ ಬಿತ್ತರಿಸುತ್ತಿತ್ತು ಯಾವ್ಯಾವ ಶಾಲೆ ಕಾಲೇಜ್ಗೆ ಎಷ್ಟೆಷ್ಟು ಪರ್ಸೆಂಟ್, ಆದರೀಗ ಬಿತ್ತರಿಸುತ್ತಲಿದೆ ಯಾವ್ಯಾವ ಜಿಲ್ಲೆ ರಾಜ್ಯ ದೇಶದಲ್ಲಿದೆ ಎಷ್ಟೆಷ್ಟು ಪೇಷಂಟ್. ಕಾಯುತ್ತಿದ್ದೆವು ನೋಡಲು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಯಾರದು ಮೇಲುಗೈ, ಆದರೀಗ ಹೇಳುತ್ತಿಹೆವು ಮಾಡುತ್ತೆವು ಕೆಲಸ ಆಗಾಗ ತೊಳೆದುಕೊಳ್ಳುವ ಕೈ. ಮೊಗದ ಅಂದ ಹೆಚ್ಚಿಸಲು ಮೊಗಕ್ಕೆ ನಡೆಯುತ್ತಿತ್ತು ಟಾಸ್ಕ್ಗಳು, ಆದರೀಗ ಅದೇ ಮೊಗವ ಮುಚ್ಚಿಹುದು ಜೀವರಕ್ಷಕ ಮಾಸ್ಕ್ಗಳು. ಸುರಕ್ಷತೆಗಳೊಂದಿಗೆ ಬದುಕುವುದು ಈಗ ಉಳಿದಿರುವುದೇ ಉಪಾಯ, ನಿರ್ಲಕ್ಷಿಸಿದರೆ ತಪ್ಪಿದ್ದಲ್ಲ ಅಪಾಯ.
ಚೆನ್ನಾಗಿದೆ. ಅಂದಿನದೆಲ್ಲ ನೀವು ಹೇಳಿದಾಗೆ ನೆನಪಿಗೆ ಬರ್ತದೆ. ಮುಂದಿನವರಿಗೆ ಸಹ ನಿಮ್ಮ ಕವನ ಓದಿದಾಗ ಏನೆಲ್ಲ ಆಗಿರುತ್ತಂತ ಗೊತ್ತಿರುತ್ತೆ. ಚೆನ್ನಾಗಿತ್ತು ಈ ಕವನ.
Thank you. ಇನ್ನೊಂದು ಅಮ್ಮನ ಸೆರಗು ಅಂತೇಳಿ. ಮಡಿಲಲ್ಲಿ ಮಲಗಿದ ಪುಟ್ಟ ಕಂದಗೆ ಅಮ್ಮನ ಸೆರಗೆ ಮೆತ್ತನೆಯ ಹೊದಿಕೆ, ಸೆಕೆಯ ತಾಳದೆ ಬಳಲಿದ ಜೀವಕ್ಕೆ ಅಮ್ಮನ ಸೆರಗೆ ತಂಪು ಸೂಸೋ ಬೀಸಣಿಕೆ. ಮೊಗವು ಬಾಡಲು ಕಣ್ಣೀರು ಜಾರಿ ಓಡಿ ಬರುವುದು ಸೆರಗು ಕೈಯನ್ನೇರಿ, ಮರೆ ಮಾಚುವುದು ಕಣ್ಣೀರ ಹೀರಿ ಹೀರಿ ಬಂದಷ್ಟು ಕಣ್ಣೀರು ಸಾರಿ ಸಾರಿ. ತುಂತುರು ಮಳೆ ಹನಿ ಗೊಡ್ಡಿದ ತಲೆ ಮೈಗೆ ಅಜ್ಜಿ ಅಮ್ಮನ ಸೆರಗೆ ಕರವಸ್ತ್ರ, ಸೆರಗಿದ್ದರೇನೇ ನೆರವೇರುವುದು ಹೆಣ್ಣಿನ ಮಡಿಲು ತುಂಬಿಸೋ ಶಾಸ್ತ್ರ. ಮದುವೆ ಮುಂಜಿಯಲಿ ಸಿಗಲು ಲಾಡು ಹೋಳಿಗೆ, ಅದ ತುಂಬಿಕೊಳ್ಳಲು ಅಮ್ಮನ ಸೆರಗೇ ಜೋಳಿಗೆ. ಅಪರಿಚಿತರ ಮಾತಿಗೆ ನಾಚಿದ ಕಂದಗೆ ಮುಖ ಮುಚ್ಚೋ ಪರದೆ ಅಮ್ಮನ ಸೆರಗೆ.
ಹ್ಞೂ
ಸೆರಗಂಚಿನಲ್ಲಿರುವುದು ಪುಟಾಣಿ ಗಂಟು, ಅದರೊಳಗೆ ಅಡಗಿಹುದು ಕೂಡಿಟ್ಟ ಚಿಲ್ಲರೆ ನೋಟು. ಸೆರಗಿಗೂ ಕೀಗೊಂಚಲಿಗೂ ಬಹುದೊಡ್ಡ ನಂಟು, ಸೆರಗಿಗೆ ಸರಿಸಾಟಿ ಯಾವ ವಸ್ತ್ರವುಂಟು.
ತುಂಬ ಚೆನ್ನಾಗಿದೆ, ಕರೆಕ್ಟಾಗಿದೆ. ಹೇಳಿ ಈ ಕವಿತೆಯ ಬಗ್ಗೆ, ಅದು ಪ್ರೇರಣೆ ಹೇಗಾಯಿತು?
ಪ್ರೇರಣೆ ಅಂದರೆ ಅದೇ ನಾವೇ ಸೆರಗಿಂದ ಎಂತೆಲ್ಲ ಉಪಯೋಗ ಬರುತ್ತೆ ಅಂತೇಳಿ ಅಂದರೆ ಯೋಚಿಸ್ತಾ ಇದ್ದೆ, ಎಷ್ಟೆಲ್ಲ ಉಪಯೋಗ ಉಂಟಲ್ಲ, ಯಾವುದಕ್ಕೂ ಯೂಸ್ ಮಾಡ್ತೇವಲ್ಲ ನಾವು ಅಂತೇಳಿ.
ಉಪಯೋಗ ಬರುತ್ತೆ ಅಂಥೇಳಿ. ಹೌದು, ಉಂಟಲ್ಲ, ಖಂಡಿತ ಹೌದು.
ಹಾಗೆ.
ಯಾಕಂದರೆ ಮೊದಲಿಂದನೂ ಆ ಸೆರಗಂದರೆ ಅಮ್ಮನ ಅಪ್ಪುಗೆ ಇದ್ದ ಹಾಗೆ, ಪ್ರತಿಯೊಂದಕ್ಕೂ ಸಹ ಅದರ ಬಗ್ಗೆ ಎಷ್ಟೋ ಕವನಗಳೆಲ್ಲ ಹುಟ್ಟಿಕೊಂಡಿರುವಂಥದ್ದು.
ಹೌದೌದು. ಹೌದು
ಆ ಸೆರಗಿಗೆ ಒಂದು ಅಷ್ಟೊಂದು ಮಹತ್ವ ಇದೆ.
ಹೌದು
ಈಗಿನ ಮಕ್ಕಳಿಗೆ ಆ ಸೆರಗು ಸಿಗ್ತಿಲ್ಲ.
ಹೌದು
ಮುಖ ಒರೆಸ್ಲಿಕ್ಕಾಗಲಿ, ಕಣ್ಣೀರು ಒರೆಸ್ಲಿಕ್ಕಾಗಲಿ, ಅಮ್ಮನ ಪುಡಿ ಕಾಸು ಗಂಟನ್ನು ಹಾಕಿರ್ಲಿಕ್ಕಾಗಲಿ ಸೆರಗನ್ನೋದಿತ್ತು.
ಹೌದು ಹೌದು.
ಆ ಕವಿತೆ ಚೆನ್ನಾಗಿತ್ತು. ಇನ್ನೊಂದು ಕವಿತೆ ಓದಿ.
ಇನ್ನೊಂದು, ಸ್ನೇಹದಪ್ಪುಗೆ ಮೈಮನ ಬೆಚ್ಚಗಿರಿಸೋ ಚಾದರ, ಮನದೊಳದರಾಳ ಎಣಿಸಲಾಗದ ವಿಶಾಲ ಚದರ, ಕಷ್ಟ ನೋವಿನ ಬೇಗೆಗೆ ತಂಪು ಸೂಸೋ ಚಾಮರ, ಮನಸ್ಸಿನಂಗಳದಿ ಅಳಿಸಲಾಗದ ನೆನಪಿನ ಚಿತ್ತಾರ. 4 ಲೈನ್. ಇನ್ನೊಂದು ಬರ್ತೇನೆ, ಪ್ರಾಮಾಣಿಕತೆ ಅಂತೇಳಿ ಶೀರ್ಷಿಕೆ. ನಂಬಿಕೆಯನ್ನು ಪರಿಗಣಿಸಬೇಡ ಮೋಜಿನಂತೆ, ಒಮ್ಮೆ ಒಡೆದರದು ಸರಿಪಡಿಸಲಾಗದ ಗಾಜಿನಂತೆ. ಸುಳ್ಳು ಸತ್ಯವಾಗಿಸಲು ಮಾಡಿ ಆಣೆ ಪ್ರಮಾಣ, ಸತ್ಯವೆಂದದ್ದು ಸುಳ್ಳಾದರೆ ಕಳೆದುಕೊಳ್ಳುವೆ ಮಾನ. ಇರಿಸು ಮಾತಿನೊಳು ಸ್ಪಷ್ಟತೆ ನಿಖರತೆ, ಮೆರೆದು ನಿನ್ನ ಘನತೆ ಪ್ರಾಮಾಣಿಕತೆ.
ಚೆನ್ನಾಗಿತ್ತು ನಿಮ್ಮ ಕವಿತೆಗಳು. ಇದು ಚುಟುಕಾಗಿತ್ತು, ಚೆನ್ನಾಗಿತ್ತು.
ಇದು ಚುಟುಕೆ.
ಹೌದು. ನಮ್ಮ ಮಾತುಕತೆಯನ್ನು ಮುಂದುವರಿಸುವ ಒಂದು ಚಿಕ್ಕ ವಿರಾಮದ ಬಳಿಕ.
ಓಕೆ,
ಕವಿ ಸಮಯ ಮುಂದುವರಿತದೆ ಪುಟ್ಟ ವಿರಾಮದ ಬಳಿಕ. ಕವಿ ಸಮಯಕ್ಕೆ ಮತ್ತೆ ಸ್ವಾಗತ. ಈಗ ನಿಮ್ಮ ಈ ಸಾಹಿತ್ಯಕ್ಕೆ ಪ್ರೇರಣೆ ಹೆಚ್ಚಾಗಿ ಸ್ಮಿತಾ ಅವರು ಕೊಡ್ತಿದ್ದಾರೆ ಅಂತ ಹೇಳಿದ್ರಿ. ಅದು ಬಿಟ್ಟು ಇನ್ಯಾರೆಲ್ಲ ಪ್ರೋತ್ಸಾಹ ಕೊಡ್ತಿದ್ದಾರೆ ನಿಮಗೆ?
ನನ್ನ ಕೊಲೀಗ್ಸ್ ಕೊಡ್ತಾರೆ.
ಹ್ಞೂ
ಆಮೇಲೆ ನನ್ನ ಮಗಳು ಕೆಲವೊಮ್ಮೆ, ಅಮ್ಮ ಏನು ಮಾಡ್ತಿದ್ದಿ, ಏನು ಬರ್ದಿ, ಸ್ಮಿತಾ ಆಂಟಿದ್ ನೋಡುವ, ನಿಂದು ನೋಡುವ, ಅದು ಆ ರೀತಿ ಮಾಡ್ತಾಳೆ ಅವಳು.
ಹ್ಞೂ ಹಾಂ ಹಾಂ, ಮಗಳು ಓದ್ತಾಳೆ. ಮಗಳು ಎಷ್ಟನೇ ಕ್ಲಾಸ್ ಅಂದರೆ?
7th standard.
7th.
ಹೌದು.
ಅವಳಿಗೆ ಆಸಕ್ತಿ ಇದೆ.
ಆಸಕ್ತಿ ಅಂದರೆ ಬರೀಲಿಕ್ಕೆಲ್ಲ ಬರೋದಿಲ್ಲ, ಬಟ್ ಸ್ಟಿಲ್ ಏನೋ ಒಂದು ನೋಡ್ತಾಳೆ, ನೀನೇನು ಬರೀತಿದ್ದಿ ನೋಡುವ ಹಾಗೆ ಓದ್ತಾಳೆ ಸ್ವಲ್ಪ.
ಹಾಂ, ತೊಂದರೆ ಇಲ್ಲ, ಆದರೆ ಕೇಳ್ತಾಳಲ್ಲ ಏನು ಬರೆದಿದ್ಯಾ? ಹಾಂ ಹಾಂ ಹಾಂ, ಓದ್ತಾಳೆ. ಹಾಂ, ಇಲ್ಲಾಂದರೆ ನಿಮ್ಮ ಹತ್ರ ಕೇಳ್ತಾಳೆ ಏನು ಇದು ಅರ್ಥ ಅಂಥೇಳಿ?
ಹಾಗೆ ಅರ್ಥ ಏನು ಕೇಳಲ್ಲ, ನೋಡ್ತಾಳೆ, ಜಸ್ಟ್ ಓದಿ ಹೋಗ್ತಾಳೆ ಅಷ್ಟೇ.
ಅಲ್ಲ, ಯಾಕಂದರೆ ಮಕ್ಕಳೆಲ್ಲ ಅಷ್ಟು ಆಸಕ್ತಿ ಇಲ್ಲ ಈಗಿನ ಕಾಲದಲ್ಲಿ.
ಹೌದು.
ನೀವೇನೋ ಬರೆದಿದ್ದಾರೆ ಓದ್ತೇನಂದಾಗ ನಿಜವಾಗಿ ಅವಳಲ್ಲೂ ಆಸಕ್ತಿ ಇದೆ.
ಅದೇ ನಾವಿಬ್ಬರು ಮಾತಾಡ್ತೇವಲ್ಲ, ಅದೇ ಮಾತಾಡ್ತಿದ್ದೇವಲ್ಲ, ಅಂದರೆ ಇವತ್ತಿನ ವಿಷಯ ಏನು ಬರೆಯುವ ಹಾಗೆ, ಹಾಂ ಬರ್ದ್ರ ನೀವಿಬ್ರು, ನಿಂದಾಯ್ತಾ ನಿಂದಾಯ್ತಾ ಹಾಗೆ ಕೇಳುದೆಲ್ಲ ಮಾಡ್ತಿದ್ಲು.
ಹ್ಞೂ, ಹೌದೌದು. ಹಾಂ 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 ಹಾಂ, ಹೌದಾ? ಹಾಂ ಹಾಂ.
ಹಾಗೆ.
ಹಾಗೆ ಮತ್ತು ಬೇರೆ ಇಲ್ಲಿ ಹೊರಗಡೆ ಕವಿಗೋಷ್ಠಿಗಳಲ್ಲೆಲ್ಲ ಭಾಗವಹಿಸಿದ್ದೀರಾ?
ಹಾಂ, ಭಾಗವಹಿಸ್ತೇನೆ. 2-3 ಕಾವ್ಯಗೋಷ್ಠಿ ಭಾಗವಹಿಸ್ತೇನೆ.
ಹೋಗಿದ್ದೀರಿ? ಹಾಂ
ಎಲ್ಲ ಈ ಸ್ಮಿತಾ ಅವರ ಪ್ರೇರಣೆಯಿಂದ, ಅವ್ರು ಎಳ್ಕೊಂಡು ಹೋಗೋದು ನನ್ನನ್ನು.
ಹಾಂ, ಅವ್ರ ಜೊತೆ ನೀವು ಹೋಗ್ತಾ ಇದ್ದೀರಿ, ಎಲ್ಲ ಕಡೆ ಭಾಗವಹಿಸಿದ್ದೀರಿ ಸುಮಾರು.
ಹೌದೌದು. ಆಯ್ತು, ಜಾಸ್ತಿ ಇಲ್ಲ, ಉಡುಪಿ ನಿಯರ್ ಬೈ ಹೋಗಿದ್ದೇನೆ.
ಹಾಂ, ಮತ್ತೀಗ ನೀವು ಕೆಲಸ ಮಾಡುವಂಥ ಕ್ಷೇತ್ರದಲ್ಲಿ ಅಲ್ಲಿ ಏನಾದರೂ ಕವನ ವಾಚನ ಮಾಡುವಂಥದ್ದು ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಅಂಥದ್ದೆಲ್ಲ
ಹಾಂ. ಹ್ಞೂ. ಅಲ್ಲಿ ಇದುವರೆಗೆ ಕವನ ವಾಚನ ಅಂತೇಳಿ ಇರಲಿಲ್ಲ, ಇಲ್ಲ.
ಏನು ಮಾಡಿಲ್ಲ ಯಾವುದಾದ್ರೂ ಕಾರ್ಯಕ್ರಮದಲ್ಲಿ?
ಹಾಂ, ಇಲ್ಲ.
ಅಂದರೆ ಕೆಲವು ಸಲ ಬರವಣಿಗೆ ಹಾಂ.
ಬಟ್ ನಿರೂಪಣೆ ಮಾಡಲಿಕ್ಕೆ ಸಿಕ್ಕಾಗ ಪೀಠಿಗೆ ಹಾಕುವಾಗ ಒಂದು ಲೈನ್ 4 ಲೈನ್ ಬರೆದು ಮತ್ತೆ ಮುಂದುವರಿಸ್ತಾ ಇದ್ದೆವು ಹಾಗೆ.
ಹ್ಞೂ ಹ್ಞೂ ಹ್ಞೂ. ಮತ್ತು ಈಗ ಬರಿತಿದ್ದೀರಿ, ಓದಿನಲ್ಲಿ ಆಸಕ್ತಿ ಹೇಗಿದೆ? ಆವಾಗಲೇ ಹೇಳಿದ್ರಿ ನಾನು ಚಿಕ್ಕ ಪುಟ್ಟದ್ದು ಮಾತ್ರ ಓದುದಂತ ಹೇಳಿ, ಏನು ಓದ್ತಿದ್ದೀರಾ ಹೇಗೆ?
ಓದಿನಲ್ಲಿ ಈವಾಗಲೂ ಸಣ್ಣ ಸಣ್ಣದು ಚುಟುಕುಗಳನ್ನೆಲ್ಲ ಓದ್ತೇನೆ, ತುಂಬ ದೊಡ್ಡದೆಲ್ಲ ಹೋಗಲ್ಲ.
ಹಾಂ
ಮತ್ತು ಪ್ರಾಸಬದ್ಧ ಇರುವಂಥ ತುಂಬ ಖುಷಿಯಾಗುತ್ತೆ ಓದಲಿಕ್ಕೆ.
ಹಾಂ, ಅಂಥದ್ದೆಲ್ಲ ಓದ್ತಿರ್ತೀರಿ ಸಿಕ್ಕಿದಾಗ.
ಹಾಂ, ಮತ್ತು ಪ್ರತಿಲಿಪಿಯಲ್ಲಿ ಬರುವಂಥ ಸ್ಟೋರೀಸ್ ಎಲ್ಲ ಓದ್ತೇನೆ ನಾನು.
ಹ್ಞೂ ಹ್ಞೂ ಹ್ಞೂ, ಅದೆಲ್ಲ ಓದ್ತಿದ್ದೀರಿ ನೀವು.
ಹಾಗೆ ಹಾಂ, ಓದ್ತೇನೆ. ಹಾಂ,
ಇದರಲ್ಲಿ ಸಾಮಾಜಿಕ ಜಾಲತಾಣ ನೀವು ಬರೆದು ಹಾಕುವಂಥದ್ದು ಏನಾದರೂ?
ನಾನು ಇದುವರೆಗೆ ಹಾಕಿಲ್ಲ. ಅದೇ ಅದನ್ನು ಭಂಡಾರಿ ವಾರ್ತೆಯಲ್ಲಿ ಒಂದು ಲೇಖನ ಎಲ್ಲ ಹಾಕ್ತಾ ಇದ್ದೆ ಅಷ್ಟೇ, ಅದು ಬಿಟ್ಟು ಬೇರೆ ಎಲ್ಲಿ ಕಡೆ ಹಾಕಲಿಲ್ಲ.
ಹಾಂ. ಹ್ಞೂ. ಫೇಸ್ಬುಕ್ಕಲ್ಲೆಲ್ಲ ಯಾವುದರಲ್ಲೂ ಹಾಕ್ತಿಲ್ವಾ?
ಫೇಸ್ಬುಕ್ಕಲ್ಲಿ ಇದೇ ಸಣ್ಣ ಚುಟುಕು ಎಲ್ಲ ಹಾಕ್ತಿದ್ದೆ, ಈಗ ಸ್ಟಾಪ್ ಮಾಡಿದ್ದೇನೆ ಸ್ವಲ್ಪ.
ಹೌದಾ? ಹಾಂ.
ಹಾಗೆ
ಈಗ ಸಾಮಾಜಿಕ ಜಾಲತಾಣಗಳ ಬಗ್ಗೆ ಏನು ಹೇಳ್ತೀರಿ?
ಸಾಮಾಜಿಕ ಜಾಲತಾಣಗಳು ಒಂದು ಲೆಕ್ಕ ನೋಡಿದರೆ ಒಳ್ಳೆಯದೇ, ಅಂದರೆ ಪ್ರೋತ್ಸಾಹ ತುಂಬ ಸಿಗುತ್ತೆ.
ಹಾಂ
ಏನಾದರೂ 4 ಲೈನ್ ಬರೆದು ಹಾಕಿದರೆ ಅದಕ್ಕೆ ಬರುವ ಕಮೆಂಟ್ಸ್ಗಳಿಂದ ಇನ್ನೂ ಸ್ವಲ್ಪ ಬರೆಯುವಂಥ ಮನಸ್ಸಾಗ್ತದೆ.
ಹಾಂ, ಹಾಗೆ. ಈಗ ಓದಿನಲ್ಲಿ ಆಸಕ್ತಿ ನಿಮಗೂ ಸ್ವಲ್ಪ ಕಮ್ಮಿ ಅಂತ ಹೇಳಿದಿರಿ.
ಹ್ಞೂ
ಮತ್ತು ಈಗ ಮಕ್ಕಳ ಬಗ್ಗೆ ನೀವು ಹೇಳೋದಾದರೆ, ಈಗ ನಿಮ್ಮ ಮಕ್ಕಳೇ ಆಗಲಿ ಅವರೇನಾದರೂ ಆಸಕ್ತಿಯನ್ನು ತೋರಿಸ್ತಿದ್ದಾರಾ ಬೇರೆ ಪುಸ್ತಕಗಳಲ್ಲಿ?
ಹ್ಞೂ. ನನ್ನ ಮಗಳು ಇತ್ತೀಚೆಗೆ ಜಸ್ಟು ಹಾಂ ಹಾಂ
ಈಗ ನಿಮ್ಮ ಕವಿತೆ ಬಗ್ಗೆ ಎಲ್ಲ ಹೇಳ್ತಿದ್ದಾಳೆ. ಕೆಲವು ಸಲ ಕೆಲವು ಮಕ್ಕಳಲ್ಲಿ ಒಂದು ವಿಶೇಷತೆ ಇರುತ್ತೆ, ಒಂದು ಪುಸ್ತಕ ಓದುವಂಥದ್ದು, ಇದು ಮಾಡುವಂಥ ಅದು.
ಹೌದು, ಅವಳು ಜಸ್ಟ್ ರೀಸೆಂಟಾಗಿ ಏನೋ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾಳೆ. ನನ್ನ ಹತ್ರ ನನಗೆ ಬುಕ್ಸ್ ಬೇಕು, ನನ್ನ ಫ್ರೆಂಡು ಅವಳು ಸಹ ಹಾಗೆ, ನನ್ನ ಫ್ರೆಂಡ್ ಓದ್ತಾಳೆ, ಸೊ ನನಗೆ ಬೇಕು ಹಾಗೆ.
ಹಾಂ, ಹೇಳ್ತಾಳೆ.
ಕನ್ನಡ ಬುಕ್ಕಲ್ಲ ಬಟ್ ಅದು, ಹೌದು, ಬಟ್ ಏನೋ ನನಗೆ ಇಂಟ್ರೆಸ್ಟ್ ಬಂತಲ್ಲ ಅವಳಿಗೆ ಓದಲಿಕ್ಕೆ, ಹೌದು ತರಿಸು ಅಂತ ಹೇಳ್ತದೆ, ಸೊ ತರಿಸ್ಬೇಕಂತಿದ್ದೆ.
ಹಾಂ, ಬೇರೆ, ಹೌದು, ಇಂಗ್ಲೀಷಲ್ಲಿ ಹೇಳೋದು ಓದುವಂಥದ್ದು ಅಂತ ಹೇಳಿ. ಹೌದು.
ನನಗೆ ಅಟ್ಲೀಸ್ಟ್ ಒಂದು ಕನ್ನಡ ಅವಳಿಗೆ ತರಿಸಬೇಕು, ಅದು ಸ್ಮಾಲ್ ಸ್ಟೋರಿ ಬುಕ್ಸ್ ಎಲ್ಲ ಕೊಡಬೇಕು ಅಂತ.
ಹಾಂ, ಓದಿಸಬೇಕು ಅಂಥೇಳಿ. ಹೌದು ಹೌದು ಹೌದು. ಈಗ ಅಮ್ಮ ಬರೆಯುವಾಗ ಅವಳಲ್ಲಿ ಆಸಕ್ತಿ ಬರುತ್ತೆ, ಕನ್ನಡ ಓದಬೇಕಂತ ಹೇಳಿ ಅವಳಿಗೆ ಅನಿಸ್ಬೋದು.
ಹಾಂ, ಹೌದು.
ಪ್ರೇರಣೆಯನ್ನು ನೀವು ಕೊಡಬೇಕಾಗತ್ತೆ ಇನ್ನು.
ಹಾಂ, ಕನ್ನಡ ಇಂಟ್ರೆಸ್ಟ್ ತುಂಬ ಉಂಟು. ಕನ್ನಡ ಸಬ್ಜೆಕ್ಟು ಈಸಿ ಅವಳಿಗೆ ಆ್ಯಕ್ಚುಲಿ, ಇಂಟ್ರೆಸ್ಟ್ ಉಂಟು ನನಗೆ.
ಹಾಂ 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 ಹಾಂ. ಮತ್ತು ನಿಮ್ಮ ಬರವಣಿಗೆ ಬಗ್ಗೆ ನಿಮಗೇನು ಅನಿಸುತ್ತೆ? ತೃಪ್ತಿ ಅನಿಸ್ತಿದೆಯಾ?
ಹಾಂ, ಇನ್ನೂ ಕಲಿಬೇಕು ಅಂತ ತುಂಬ ಅನಿಸ್ತದೆ ಆ್ಯಕ್ಚುಲಿ.
ಇನ್ನು ಕಲಿಬೇಕಂತ ಅನಿಸ್ತಿದೆಯಾ ನಿಮಗೆ? ಏನು ಅನಿಸ್ತಿದೆ? ಹಾಂ ಹಾಂ.
ಆಮೇಲೆ ಅಂದರೆ ನಾನು ಬಳಗಕ್ಕೆ ಸೇರಿದ ನಂತರ ನನಗೆ ಈ ಕವನ ಅಂದ್ರೇನು, ಚುಟುಕು ಅಂದ್ರೇನು, ಅದರಲ್ಲಿ ಬರೋ ಕೆಲವು ಪ್ರಕಾರಗಳಿದೆ ಅಲ್ಲ, ಹಾಯ್ಕು, ಟಂಕ, ಸೊ ಅದೆಲ್ಲ ಮತ್ತೆ ಗೊತ್ತಾದ ನನಗೆ.
ಹ್ಞೂ ಹ್ಞೂ ಹ್ಞೂ.
ಮುಂಚೆಲ್ಲ ಗೊತ್ತಿರಲಿಲ್ಲ, ಏನು ಅಂತ ಗೊತ್ತಿರಲಿಲ್ಲ.
ಹಾಂ, ಮುಂಚೆ ಗೊತ್ತಿರಲಿಲ್ಲ ನಿಜ. ಯಾಕಂದರೆ ಕೊರೋನಾ ಸಮಯದಲ್ಲಿ ವಾಟ್ಸಪ್ ಬಳಗದಲ್ಲಿ ಇಂಥವೆಲ್ಲ ತುಂಬ ಕಲಿಸಿದ್ದಾರೆ.
ಹೌದು ಹೌದು ಹೌದು,
ತುಂಬ ನಮಗೆ ಹೆಚ್ಚಿನ ಜನರಿಗೆ ಗೊತ್ತಿರಲಿಲ್ಲ ಇಷ್ಟೆಲ್ಲ ಪ್ರಕಾರಗಳಿದೆಯಾ, ಇಷ್ಟೆಲ್ಲ ಬರಿಬಹುದಾ.
ಗೊತ್ತಿರಲಿಲ್ಲ. ಹೌದು.
ಯಾಕಂದರೆ ದೊಡ್ಡ ದೊಡ್ಡ ಲೇಖಕರೆಲ್ಲ ತುಂಬ ಬರಹಗಳ ಅದರ ಬಗ್ಗೆ ಅಂದರೆ ಮಾಹಿತಿ ಕೊಡ್ತಿದ್ರು, ಸ್ಪರ್ಧೆಗಳನ್ನು ಏರ್ಪಡಿಸ್ತಾ ಇದ್ದರು ಅಂಥ ಪ್ರಕಾರಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ನೀವು ಭಾಗವಹಿಸ್ತಿದ್ರಲ್ಲ, ಬಹುಮಾನಗಳು ಅದೆಲ್ಲ?
ಭಾಗವಹಿಸ್ತು ಲಾಸ್ಟ್ ಟೈಮ್ ಒಂದು ನಚಿಕೇತದಲ್ಲಿ, manipal ದಲ್ಲಿ ನಚಿಕೇತದಲ್ಲಿ ಆಗಿದ್ದಾಗ ಹೋಗಿದ್ದೆ, ಸ್ಪರ್ಧೆಗೆ ಹೋಗಿದ್ದೆ, ಭಾಗವಹಿಸಿದ್ದೆ.
ಹ್ಞೂ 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 ಹ್ಞೂ. ಈಗ ನಿಮ್ಮ ಮುಂದೆ ನೀವು ಇನ್ನೇನು ಅಂದ್ಕೊಂಡಿದ್ದೀರಿ ನಿಮ್ಮ ಸಾಹಿತ್ಯದ ಬಗ್ಗೆ? ಈಗ ಬರೆದಿದ್ದೀರಿ, ಪುಸ್ತಕ ಅಂತೂ ಪ್ರಕಟಣೆಗೊಳಿಸಿಲ್ಲ ಅಂತ ಅನ್ಸುತ್ತಲ್ಲ, ಮಾಡಿದ್ದೀರಾ?
ಹ್ಞೂ. ಹೌದು, ಇಲ್ಲ ಇಲ್ಲ ಇಲ್ಲ, ಮಾಡಿಲ್ಲ.
ಇಲ್ಲ, ಇನ್ನೂ ಸಹ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಮಾಡಿದರೆ ಸೀಮಿತ ಮತ್ತು ನಾನು ಮಾಡುವ ಒಟ್ಟಿಗೆ ಮಾಡುವ.
ಹಾಂ, ಒಟ್ಟಿಗೆ ಮಾಡುವಂತ ಹಾಂ, ಇನ್ನೂ ಸಹ ಬೇಕು ಅಂತ ಹೇಳಿ ಅನಿಸ್ತಾ ಇದೆ.
ಹೌದು, ಒಂದಷ್ಟು ಬರೆಯುವ, ಇನ್ನು ಬೇಕಲ್ಲ ಕಂಟೆಂಟು. ಹೌದು ಹೌದು,
ಹಾಂ, ಆಮೇಲೆ ನೀವು ಹಾಡ್ತೀರಿ ಅಂತ ಹೇಳಿದಿರಿ, ಹಾಡಿನ ಬಗ್ಗೆ ಆಸಕ್ತಿ ಇದೆ, ಹಾಡು ಕಲ್ತಿದ್ದೀರಿ ಅಂತ ಹೇಳಿದಿರಿ.
ಇದೆ ಇದೆ.
ನಮ್ಮ ವೀಕ್ಷಕರಿಗೋಸ್ಕರ ಒಂದು ಹಾಡನ್ನು ಹೇಳಿ.
ಸರಿ, ಒಂದು ಭಾವಗೀತೆ ಹಾಡ್ತೇನೆ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು. ತಿಂಗಳ ರಾತ್ರಿ ತೊರೆಯ ಸಮೀಪ ಉರಿದರೆ ಯಾವುದೋ ದೀಪ, ಉರಿದರೆ ಯಾವುದೋ ದೀಪ. ತಿಂಗಳ ರಾತ್ರಿ ತೊರೆಯ ಸಮೀಪ ಉರಿದರೆ ಯಾವುದೋ ದೀಪ, ಉರಿದರೆ ಯಾವುದೋ ದೀಪ. ಯಾರೋ ಮೋಹನ ಯಾವ ರಾಧೆಗೋ, ಯಾರೋ ಮೋಹನ ಯಾವ ರಾಧೆಗೋ ಪಡುತ್ತಿರುವನು ಪರಿತಾಪ, ಪಡುತ್ತಿರುವನು ಪರಿತಾಪ. ಲೋಕದ ಕಣ್ಣಿಗೆ ರಾಧೆಯು ಕೂಡ ಎಲ್ಲರಂತೆ ಒಂದು ಹೆಣ್ಣು, ನನಗೂ ಆಕೆ ಕೃಷ್ಣನ ತೋರುವ ಪ್ರೀತಿಯು ನೀಡಿದ ಕಣ್ಣು.
ಎಷ್ಟು ಇಂಪಾಗಿತ್ತಂದರೆ ನಿಮ್ಮ ಧ್ವನಿ, ತುಂಬ ಚೆನ್ನಾಗಿ ಹಾಡಿದ್ರಿ, ತುಂಬ ಖುಷಿಯಾಯಿತು.
Thank you, thank you.
ಯಾವಾಗಲೂ ಹಾಡ್ತಿರ್ತೀರಾ?
ಹಾಡ್ತೇನೆ, ಹಾಡುದಂದರೆ ತುಂಬ ಇಷ್ಟ, ಹಾಡ್ತಾ ಇರ್ತೇನೆ.
ಮನೆಯಲ್ಲಿ ಆದರೂ? ಮನೆಯಲ್ಲೂ ಹಾಡ್ತಾ ಇರ್ತೀರಿ. ಹಾಂ, ಹೊರಗಡೆ ಹಾಡ್ತೀನಿ ಅಂತ ಹೇಳಿದ್ರಲ್ಲ ಕಾರ್ಯಕ್ರಮದಲ್ಲಿ,
ಹೊರಗೆ ಮುಂಚೆಲ್ಲ ಸ್ಕೂಲಲ್ಲಿರೋ ತುಂಬ ಹಾಡ್ತಿದ್ದೆ, ಎಲ್ಲ ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ.
ಮಾಡ್ತಾಯಿದ್ರಿ. ಹಾಂ, ತುಂಬ ಇತ್ತು.
ಅದಕ್ಕೆಲ್ಲ ಅಮ್ಮನ ಸಪೋರ್ಟ್ ಇತ್ತು. ಇದು ಬರಹದಕ್ಕೆಲ್ಲ ಅಮ್ಮನಿಗೆ ಗೊತ್ತಿಲ್ಲಲ್ಲ, ಸೊ ಸ್ವಲ್ಪ ಸಣ್ಣದಿರುವಾಗ ಅಮ್ಮನ ವಾಯ್ಸ್ ಚಂದ ಉಂಟು ಹಾಡ್ತಾ, ಬಟ್ ಹಾಡ್ದಿಲ್ಲ, ವಾಯ್ಸ್ ಚಂದ ಉಂಟು, ನನಗೆ ಗೊತ್ತಾಗುತ್ತಲ್ಲ ಅಮ್ಮನ ವಾಯ್ಸ್ ಚಂದ ಇದೆ ಆ್ಯಕ್ಚುಲಿ.
ಗೊತ್ತಿಲ್ಲ. ಅಮ್ಮ ಹಾಡ್ತಿದ್ರಾ? ಹೌದು. ಹಾಂ ಹಾಂ ಹಾಂ, ಅವರಿಗೆ ಆಸಕ್ತಿ ಇತ್ತು, ನಿಮಗೆ ಪ್ರೇರೇಪಿಸ್ತಿದ್ರು.
ಆಸಕ್ತಿ ಇದೆ. ಹಾಂ, ಸಂಗೀತ ಕ್ಲಾಸಿಗೆ ಅವರೇ ಹಾಕಿದ್ದು.
ಹಾಂ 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 ಹಾಂ, ಹಾಗೆ.
ಈಗ ಈ ಸಾಹಿತ್ಯ ಕ್ಷೇತ್ರದಲ್ಲಿ ನಿಮಗೆ ಖುಷಿ ಕೊಟ್ಟಂಥ ವಿಷಯ ವಿಚಾರ ಏನಾದರೂ ಇದ್ದರೆ ಹೇಳಿ.
ಹ್ಞೂ
ಕೆಲವು ಸಲ ಸಾಹಿತ್ಯ ಬರವಣಿಗೆ ಅನ್ನುವಂಥದ್ದು ಮೊದಲು ನಾವು ಬರೆದಾಗ ಆ ಪಡುವಂತಹ ಖುಷಿ ಏನಾದರೂ ಒಂದು ನಿಮಗೆ ಒಂದು ಇರುತ್ತಲ್ಲ, ಮರೆಯಲಾಗದ ನೆನಪು ಅಂಥೇಳಿ.
ಹ್ಞೂ ಹ್ಞೂ ಮರೆಯಲಾಗದ.
ಸಾಹಿತ್ಯ ಅಂದಾಗ ಏನು ಇದ್ದೇ ಇರುತ್ತೆ ಅದು.
ಹಾಂ
ಪ್ರಥಮ ಬಾರಿಗೆ ನಾವು ಬರೆದಂತಾಗ ಅನುಭವಿಸಿದಂತಹ ಖುಷಿ.
ಹಾಂ ಕರೆಕ್ಟ್. ಅದೇ ನಾನು ಆವಾಗಲೇ ಹೇಳ್ದಂಗೆ ಬಳಗಕ್ಕೆಲ್ಲ ಸೇರಿದ ನಂತರ ನಾನು ಬರ್ದದ್ದು ಫಸ್ಟ್ ಒಂದು ಚುಟುಕು.
ಹ್ಞೂ ಹ್ಞೂ
ನಾನು ಸ್ಮಿತಾ ಇಬ್ಬರು ಬರ್ದೆವು.
ಹ್ಞೂ
ಸೊ ಸಾಯಂಕಾಲ ಆಫ್ಟರ್ 3 o'clock ನಂತರ ಕಳಿಸ್ಲಿಕ್ಕಿಲ್ಲ, ಅದು ಒಂದು 5 ಗಂಟೆ 6 ಗಂಟೆ ರಿಸಲ್ಟ್ ಬರ್ತಾ ಇತ್ತು.
ಹ್ಞೂ
ನಾ ಕಳಿಸಿದೆ ಫಸ್ಟ್ ಆವತ್ತೆ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಬರ್ದಾಗ ಅಲ್ಲಿ ಅತ್ಯುತ್ತಮ, ಉತ್ತಮ, ಪ್ರಥಮ ಹೀಗೆ ಬಂದಾಗ ಅತ್ಯುತ್ತಮದಲ್ಲಿ ನನ್ನ ಹೆಸರು ಬಂದಾಗ ಖುಷಿ ಆಯಿತು.
ಹ್ಞೂ ಓಹ್, ಮೊದಲು ಬರೆದಾಗಲೇ.
ಅದು ಮೊದಲು ಬರ್ದಕ್ಕೆ ಸ್ಮಿತನಿಗೂ ತುಂಬ ಆಶ್ಚರ್ಯ ಆಯಿತು, ಆಗ್ಬೋದಕ್ಕ ಫಸ್ಟ್ ಟೈಮ್ ಬರ್ದಿದ್ರಿ ಅತ್ಯುತ್ತಮಲ್ಲಿ ಬಂತಲ್ಲ ಅಂತೇಳಿ.
ಹಾಂ, ಬರೆದಾಗ ಹಾಂ
ಸೊ ಅದು ಅವಳಿಗೆ ಕ್ರೆಡಿಟ್ ಅವಳಿಗೆ ಹೋಗ್ತದೆ, ಆಗ್ತದೆ. ಅವಳು ಪ್ರೇರೇಪಿಸೋದಕ್ಕೆ ನಾನು ಬರ್ದದ್ದು ಹಾಗೆ.
ಹ್ಞೂ ಹ್ಞೂ ಖಂಡಿತವಾಗಿ ಅದು ಮರೀಲಿಕ್ಕಾಗದೇ ಇರುವಂತಹ ಘಟನೆ.
ಹೌದು, ಅದು ಮರೆಯಲ್ಲ, ಸ್ಟಿಲ್ ಅದು ನನಗೆ ನೆನಪು ಅದೊಂದು.
ಹೌದು. ಈಗ ಬರವಣಿಗೆ ಅಂದಾಗ ಪ್ರತಿ ಸಲ ನಮಗೆ ಹೊಗಳಿಕೆ ಅನ್ನೋದೇ ಸಿಗುವುದಿಲ್ಲ, ಟೀಕೆ ಟಿಪ್ಪಣಿಗಳು ಸಹ ಸಿಗ್ತವೆ.
ಹೌದು ಹೌದು ಹೌದು.
ಅದರ ಬಗ್ಗೆ ಏನಂತೀರಿ? ಅಂದರೆ ಅದನ್ನು ನೀವು ಯಾವ ರೀತಿ ಸ್ವೀಕರಿಸಿದ್ರಿ?
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಟೀಕೆಗಳು ಅಂತ ಹೇಳಿ ಗೊತ್ತಿಲ್ಲ, ಅಂದರೆ ನಿಮಗೆ ಡೈರೆಕ್ಟಾಗಿ ಹೇಳಿದರೋ ಗೊತ್ತಿಲ್ಲ, ಕೆಲವು ಸಲ ಕೆಲವರು ಹೇಳುವಂಥದ್ದು ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದಾಗ ತುಂಬ ಜನ ಪ್ರೇರೇಪಿಸೋರು ಇರ್ತಾರೆ, ಅಲ್ಲಲ್ಲಿ ಕೆಲವರು ಚುಚ್ಚುವಂಥವ್ರು ಇರ್ತಾರೆ, ಅಥವಾ ಕೆಲವರು ನಿಜವಾಗಿ ಹೇಳ್ತಾರೆ ಇಂಥದ್ದೇ ಸರಿ ಮಾಡ್ಬೋದಲ್ಲ ಅಂಥೇಳಿ.
ಹಾಂ, ಇದುವರೆಗೆ ಯಾವುದು ಹಾಂ ಹಾಂ ಹೌದು. ಹಾಂ, ಇಲ್ಲ, ಇದುವರೆಗೆ ಅಂಥದ್ದೇನು ಬಂದಿಲ್ಲ ನನಗೆ ಸನ್ನಿವೇಶಗಳು.
ನಿಮ್ಗೆ ಏನಾದರೂ ಹಂಗೆ ಅನ್ನಿಸ್ತೀಯಾ? ಹ್ಞೂ ಹ್ಞೂ
ಯಾಕಂದರೆ ನಾನು ಸರಿಪಡಿಸಿಕೊಂಡೇ ಹಾಕ್ತೇನೆ, ಸ್ಮಿತಾ ಅವರ ಹತ್ರ ಕನ್ಫರ್ಮ್ ಮಾಡಿಸ್ಕೊಂಡೇ ಅದು ಹಾಕಿಸ್ತೇನೆ.
ಹ್ಞೂ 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 ಹ್ಞೂ
ಕರೆಕ್ಟ್ ಇದೆಯಲ್ಲ, ಇನ್ನು ಸ್ವಲ್ಪ ಆಚೀಚೆ ಒಂದು ವರ್ಡ್ಸ್ ಆಚೆ ಈಚೆ ಸರಿ ಮಾಡಿ ಅವಳೇ ನನಗೆ ಹೇಳ್ತಾಳೆ. ಸೊ ಇದುವರೆಗೆ ಅಂದರೆ ನಾನು ತುಂಬ ಬರೆಯೋದಿಲ್ಲ, ತುಂಬ ಹಾಕೋದಿಲ್ಲಲ್ಲ, ಸೊ ಅಂಥ ಸಿಚುವೇಶನ್ ಬಂದಿಲ್ಲ.
ಹ್ಞೂ ಬರೆಯೋದು ಹಾಕೋದಿಲ್ಲ. ಹಾಂ ಹಾಂ.
ಹಾಗೆ.
ಆಕಸ್ಮಿಕ ಏನಾದರೂ ಆ ಥರ ಬಂತು, ಆಗ ಹೇಗೆ ಸ್ವೀಕರಿಸ್ತೀರಿ?
ಹಾಂ
ಏನೋ ಅಂದರು, ಇಲ್ಲ ಚೆನ್ನಾಗಿರಲಿಲ್ಲ, ಇದು ಯಾಕೆ ಹೀಗೆ ಬರೆದೆ, ಅಥವಾ ಇದನ್ನು ಈ ಥರ ಸರಿ ಮಾಡ್ಬೋದಿತ್ತಲ್ಲ ಅಂದಾಗ ನೀವೇನು ಮಾಡ್ತೀರಿ?
ಹಾಂ, ಸ್ವೀಕರಿಸ್ತೇನೆ, ಅವರು ಹೇಳಿದ ಸಲಹೆಗಳನ್ನು ಸ್ವೀಕರಿಸ್ತೇನೆ. ಸರಿ.
ಈಗ ನೀವೊಂದು ಕವನ ಬರೆದ್ರಿ, ಯಾರೋ ಅದನ್ನು ಹಾಗಲ್ಲ ಹೀಗೆ ಮಾಡಿ ಅಂದರೆ
ಹಾಂ ಹಾಂ ಓಕೆ, ನನಗೆ ಅದು ಕರೆಕ್ಟ್ ಅನಿಸಿದರೆ ನಾನು ಹಾಂ ಅದು ಓಕೆ, ಅವ್ರು ಹೇಳಿದ ಕರೆಕ್ಟ್ ಇರ್ಬೋದು ಅಂತ ಹೇಳಿದರೆ ನಾನು ಸರಿಪಡಿಸ್ತೇನೆ.
ನಿಮಗೆ ಅನಿಸಬೇಕು, ಅದೇ
ಹೌದು
ಸರಿಪಡಿಸ್ತೀರಿ. ನಿಜ. ಯಾಕಂತ ಹೇಳಿದರೆ ಕವನ ಅನ್ನೋದು ಅದು ಅವರವರ ಭಾವ. ಅಂದರೆ ಯಾಕಂದರೆ ಇದನ್ನು ಹೆಚ್ಚು ಕಮ್ಮಿ ಹೇಳ್ತಾರೆ ತುಂಬ ಜನ, ಹಾಗಾದರೆ ಒಳ್ಳೆದಿತ್ತು, ಹೀಗಿದ್ದರೆ ಒಳ್ಳೆದಿತ್ತು ಅಂತೇಳಿ.
ಹೌದು. ಹಾಂ ಹೌದು.
ಆದರೆ ಕವಿ ಅದನ್ನು ಯಾವ ರೀತಿ ಬರೆದಿದ್ದಾರೆ ಅಂತ ಹೇಳಿ ಅದನ್ನು ಹೇಳಲಿಕ್ಕಾಗೋದಿಲ್ಲ.
ಹ್ಞೂ
ಅವ್ರು ಹೇಳಿದ್ರಂತ ನಾವು ಬದಲಾಯಿಸೋದು ಕಷ್ಟ. ಕೆಲವು ಸಲ ಕೆಲವ್ರು ಹೇಳೋದು ಅದು ಸರಿಯೇ ಅನಿಸುತ್ತೆ.
ಹಾಂ ಹೌದು. ಅಂದರೆ ನಾನಿವಾಗ ಜಸ್ಟ್ ಹಂಬೆಗಾಲು ಇಡೋದಷ್ಟೇ ಅಲ್ಲ, ಸೊ ಸಜೆಷನ್ ತಗೊಳ್ಬೇಕಾಗ್ತದೆ.
ಹಾಂ ಹಾಂ, ತಗೊಳ್ಬೇಕಾಗುತ್ತೆ.
ಹೌದು, ಕರೆಕ್ಟ್ ಇರೋ ತಗೊಳ್ತೇನೆ ಅಂತ.
ಹೌದು, ತಗೊಳ್ಬೇಕಾಗತ್ತೆ. ಅದು ತಗೊಳ್ಬೇಕಾದ್ರೆ ಯೋಚಿಸಬೇಕಾಗತ್ತೆ, ಸುಮ್ಮನೆ ತಗೊಳ್ಳಿಕ್ಕೂ ಆಗೋದಿಲ್ಲ ಅಥವಾ ಬಿಡಲಿಕ್ಕೂ ಆಗೋದಿಲ್ಲ.
ಹೌದು ಹೌದು, ಅದು ಹೌದು ಹೌದು ಹೌದು.
ಹೌದು.
ಮತ್ತು ನಿಮಗೆ ಪ್ರೋತ್ಸಾಹಿಸಿದಂಥವರು ಅಥವಾ ಬದುಕು ಅಂದಮೇಲೆ ನಾವು ಸುಮ್ಮನೆ ಹಾಗೆ ಹಾಗೆ ಬೆಳೆಯೋದಿಲ್ಲ, ಯಾವುದೇ ಕ್ಷೇತ್ರದಲ್ಲಿ ಆಗಲಿ ನಮ್ಮ ಬದುಕಲ್ಲಾಗಲಿ ನಿಮ್ಮ ಜೊತೆ ಇರುವಂಥವರು, ಅವರನ್ನು ಈ ಸಮಯದಲ್ಲಿ ನೀವು ನೆನಪಿಸ್ಕೊಳ್ಬೋದು.
ಹ್ಞೂ ಹ್ಞೂ
ಅವರಿಗೊಂದು ಕೃತಜ್ಞತೆಯನ್ನು ನಮ್ಮ ಸ್ಪಂದನ ವಾಹಿನಿಯ ಮೂಲಕ ನೀವು ನೀಡ್ಬೋದು.
ಕೃತಜ್ಞತೆ ಹೇಳಬೇಕಂದ್ರೆ ಒಂದು ನನ್ನ ತಂದೆ ತಾಯಿಗೆ ಹೇಳ್ತೇನೆ, ಮತ್ತು ನನ್ನ ಹಸ್ಬೆಂಡ್ ಈಗ ಹೇಳಿದ ತಕ್ಷಣ ಬಂದಿದ್ದಾರೆ, ನನಗೆ ಹೇಗೆ ಹೋಗ್ಲಿಕ್ಕುಂಟು ಬನ್ನಿ ಅಂದ ತಕ್ಷಣ ರೆಡಿ ಇದ್ದಾರೆ ಹಾಸ್ಪಿಟಲ್ ಇದರಲ್ಲಿ.
ಬಂದಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ಆಬ್ಜೆಕ್ಷನ್ ಹಾಕಲ್ಲ ಅವರು, ಎನಿ ಟೈಮ್ ಬರ್ತಾರೆ, ಕರ್ಕೊಂಡು ಬರ್ತಾರೆ.
ಹಾಕಲ್ಲ.
ಮತ್ತು ಅಫ್ಕೋರ್ಸ್ ಸ್ಮಿತಾ ನನ್ನ ಮರೆಯುವ ಹಾಗಿಲ್ಲ.
ಹ್ಞೂ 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 ಖಂಡಿತ ಸ್ಮಿತಾ ಅವರ ನಿಮ್ಮ ಸಂಬಂಧ ನಿಜವಾಗಿ ನಾನು ತುಂಬ ಅಭಿನಂದಿಸ್ತೇನೆ ಅದು.
ಹೌದು ಹೌದು, ಅವರು ತುಂಬ ಸಪೋರ್ಟ್.
ಯಾಕಂದರೆ ಅವ್ರು ಹೇಳುವಾಗಲೇ ನನಗೆ ತುಂಬ ಖುಷಿಯಾಗಿತ್ತು.
Thank you.
ಯಾಕಂದರೆ ಒಬ್ರಿಗೊಬ್ಬರು ಸಹಕಾರ ಕೊಟ್ಟು ಬೆಳೆಯೋದು, ಅದು ಸಹ ಒಂದೇ ಕುಟುಂಬದಲ್ಲಿ ಇದ್ದು ಪ್ರೋತ್ಸಾಹ ಕೊಟ್ಟಿದ್ದು ಅದೊಂದು ಒಳ್ಳೆಯ ಗುಣ ಒಂದು ಬರಹಗಾರರಿಗೆ ಇರಬೇಕಾಗಿದ್ದೆ.
ಹೌದು ಹೌದು
ಯಾಕಂದರೆ ಒಬ್ರಿಗೊಬ್ರು ಪ್ರೋತ್ಸಾಹಿಸೋದು, ಜೊತೆಯಲ್ಲಿರುವಂಥದ್ದು ನಿಜ.
ಹೌದು. ಮತ್ತು ನಮ್ಮ ಶಾಲೆಯಲ್ಲಿ ಟೀಚರ್ಸ್ ಎಲ್ಲ ಪ್ರೈಮರಿ ಮತ್ತು ಹೈಸ್ಕೂಲ್ ಇರಲಿ, ಸಂಗೀತಕ್ಕೆ ಅವ್ರಿಗೆ ಗೊತ್ತಿತ್ತು, ಸಂಗೀತ ಬಗ್ಗೆ ಗೊತ್ತು.
ಹ್ಞೂ ಹ್ಞೂ
ಆವಾಗ ತುಂಬ ಪ್ರೋತ್ಸಾಹ ಸಿಗ್ತಿತ್ತು, ಎಲ್ಲ ಟೀಚರ್ಸ್ ನಮ್ಮ ಸರ್ಗಳೆಲ್ಲ ಪ್ರೋತ್ಸಾಹ ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಸೊ ಈ ವಿಷಯ ಬರೆಯೋ ವಿಷಯ ಯಾರಿಗೂ ಗೊತ್ತಿಲ್ಲ, ಸೊ ನನಗೂ ಗೊತ್ತಿರಲಿಲ್ಲ ನೀವು ಆಗ ಹೇಳ್ದಂಗೆ.
ಹ್ಞೂ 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 ಹ್ಞೂ
ಮೋಸ್ಟ್ಲಿ ನಾನು ಬರಿತಾ ಕಂಟಿನ್ಯೂ ಆಗ್ತಿದ್ರೆ ಅದೇನೋ ಪ್ರೋತ್ಸಾಹ ಸಿಗ್ತಿತ್ತೇನೋ, ಬಟ್ ಅದು ಅಲ್ಲೇ ಸ್ಟಾಪ್ ಆಗಿತ್ತೆ.
ಸಿಗ್ತಿತ್ತೆ. ಹಾಂ, ಅದೇ. ಆದರೂ ಸಹ ಈಗ ಬರೀತಿದ್ದೀರಲ್ಲ, ಗುರುತಿಸಿಕೊಂಡಿದ್ದೀರಿ ಅಲ್ವಾ?
ಈಗ ಬರಿತಾ ಇದ್ದೇನೆ, ಈಗ ಬರೀತೇನೆ.
ಗುರುತಿಸಿದಾರಲ್ಲ ಜನ, ಕೆಲವು ಕಡೆ ಆದರೂ ಗುರುತಿಸುವಂಥದ್ದು, ಗೌರವ ಸನ್ಮಾನ ಅಂತ ಏನಾದರೂ ಕರೆಯುವಂಥದ್ದು ಏನಾದರೂ ಅಷ್ಟು ಬೆಳೀಲಿಲ್ಲ.
ಹಾಂ ಹಾಂ ಹಾಂ, ಸ್ವಲ್ಪ ಮಟ್ಟಿಗೆ. ಹಾಂ, ಇಲ್ಲಪ್ಪ, ಅಷ್ಟು ಬೆಳಿಲಿಲ್ಲ ಇನ್ನು. ಇಲ್ಲ,
ಸಾಮಾಜಿಕ ಜಾಲತಾಣದಲ್ಲಿ ಯಾಕೆ ಜಾಸ್ತಿ ಹಾಕ್ತಿಲ್ಲ? ಎಲ್ಲವೂ ಕೆಲವು ಅಂತ ಹೇಳಿದ್ರಿ.
ಈಗ ಟೈಮ್ ಸಿಗಲ್ಲ ಅಂತೇಳಿ ಹಾಕ್ತಾ ಇಲ್ಲ ಹಾಗೆ.
ಹಾಂ, ಈಗ ನಮ್ಮ ಕಾರ್ಯಕ್ರಮದ ಸಮಯ ಮುಕ್ತಾಯದ ಹಂತಕ್ಕೆ ನಾವು ಬಂದಿದ್ದೀವಿ. ನಮ್ಮ ವೀಕ್ಷಕರಿಗೆ ನೀವು ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅಂದರೆ ಈಗ ಮಕ್ಕಳಲ್ಲಿ ಸಪೋಸ್ ಏನಾದರೂ ಪ್ರತಿಭೆಗಳಿದ್ದರೆ ಅದನ್ನು ಆವಾಗಲೇ ನೀರೆರೆದು ಪೋಷಿಸಬೇಕು ಅಂತ ನಾನು ಹೇಳ್ತೇನೆ.
ಖಂಡಿತವಾಗಿ.
ನನ್ನಲ್ಲಿ ಆಗಿತ್ತಲ್ಲ, ಅದೇ ನಾನು ಮನೇಲಿ ಯಾರು ಗುರುತಿಸಿಲ್ಲ ಆವಾಗಲೇ ಹೇಳಿದೆ.
ಹಾಂ, ಹೌದು,
ಸೊ ಬಟ್ ಇವಾಗ ತೊಂದರೆ ಇಲ್ಲ, ಬಟ್ ಸ್ವಲ್ಪ ಮುಂದೆ ಬಂದೆ. ಬಟ್ ಈ ಮಕ್ಕಳು ಸಣ್ಣದರಲ್ಲೇ ತುಂಬ ಟ್ರೈ ಮಾಡಿದರೆ, ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಚೆನ್ನಾಗಿ ಅವರು ಬರ್ಬೋದು.
ಸರಿ, ಹೌದು ಹೌದು ಹೌದು, ನಿಜವಾಗಿ ನಿಜ.
ಮತ್ತು
ಯಾಕಂದರೆ ಮಕ್ಕಳಲ್ಲಿ ತುಂಬ ಪ್ರತಿಭೆಗಳಿರ್ತವೆ.
ಹೌದು, ನಮ್ಗೆ ಅದೆಲ್ಲ ಅವ್ರ ಟ್ಯಾಲೆಂಟ್ ಅಂತ ಅನಿಸಲ್ಲ ಕೆಲವು ಮಕ್ಕಳದ್ದು.
ಅನ್ನಿಸೋದಿಲ್ಲ.
ಹೌದು, ಆ್ಯಕ್ಚುಲಿ ಅದನ್ನು ತುಂಬ ಸಪೋರ್ಟ್ ಮಾಡಿದರೆ ಅವರಿಗೆ ತುಂಬ ಮುಂದೆ ಬರ್ಬೋದು ಮಕ್ಕಳು.
ಹೌದು, ಮಾಡಬೇಕಾಗುತ್ತೆ. ಹೌದು, ಯಾಕಂದ್ರೆ ನಾವು ಕೇಳಿದ್ದೀವಿ ಈ ಅಬ್ದುಲ್ ಕಲಾಂ ಅವರು ಸಹ ಹಾಗೆ ಮಕ್ಕಳ ಜೊತೆ ಇರ್ತಿದ್ರಂತೆ. ಯಾಕಂದರೆ ಅವರಲ್ಲಿ ಯಾವ ಪ್ರತಿಭೆ ಇದೆ ಅದು ಹೊರಗೆ ತೆಗಿಬೇಕು ಅಂತೇಳಿ.
ಹ್ಞೂ ಹೌದು.
ಯಾಕಂದರೆ ಮಕ್ಕಳಲ್ಲಿ ತುಂಬ ಪ್ರತಿಭೆ ಇರ್ತದೆ.
ಹ್ಞೂ ಹ್ಞೂ
ನೀವು ನಿಜವಾಗಿ ಇದು ಸರಿಯಾದ ಒಂದು ಸಂದೇಶವನ್ನೇ ಕೊಟ್ಟಿದ್ದೀರಿ. ಯಾಕಂದರೆ ಮಕ್ಕಳಲ್ಲಿರುವಂಥ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸಬೇಕು ಅಂಥೇಳಿ.
ಹೌದು, ಆವಾಗಲೇ ಪ್ರೋತ್ಸಾಹಿಸಬೇಕು ಅಂತೇಳಿ.
ಮೇಡಮ್, ತುಂಬ ಖುಷಿ ಆಯಿತು ನಿಮ್ಮೊಂದಿಗೆ ಇಷ್ಟೊತ್ತಿಗೆ ಮಾತನಾಡಿ ನಿಮ್ಮ ಸಾಹಿತ್ಯದ ಬಗ್ಗೆ ನಡೆದು ಬಂದ ಹಾದಿಯ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ.
ಹ್ಞೂ
ನಿಮ್ಮ ಸಾಹಿತ್ಯ ಕೃಷಿ ಇನ್ನು ಮುಂದುವರಿಯಲಿ, ಈ ಸ್ಪಂದನ ವಾಹಿನಿ ಅದಕ್ಕೊಂದು ಪ್ರೇರಣೆ ಆಗಲಿ ಅಂಥೇಳಿ ನಾನು ಹಾರೈಸ್ತೇನೆ. ಯಾಕಂದರೆ ತುಂಬ ಬರೀತಿಲ್ಲ ನಾನು, ಸ್ವಲ್ಪ ಸ್ವಲ್ಪ ನೀನು ಬರೀತಿದ್ದೀನಿ ಅಂತ ಹೇಳ್ತಿದ್ದೀರಿ. ಇನ್ನೂ ಹೆಚ್ಚು ಹೆಚ್ಚು ಬರೀರಿ.
ಮತ್ತು ಅದರ ಮೂಲಕ ನಮ್ಮ ಸಮಾಜಕ್ಕೆ ಒಂದಿಷ್ಟು ಕೊಡುಗೆ ಆಗಲಿ ಅಂಥೇಳಿ ನಾನು ನಿಮಗೆ ಹಾರೈಸ್ತೇನೆ.
ಧನ್ಯವಾದಗಳು. ನನಗೆ ಅವಕಾಶ ಮಾಡಿಕೊಟ್ಟಂಥ ಸ್ಪಂದನ ಟಿವಿಗೆ ನಿಮಗೆ ನನ್ನ ಮನಪೂರ್ವಕ ವಂದನೆಗಳು.
ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಕವಿ ಸಮಯ. ಹಿರಿಯ ಕಿರಿಯ ತೆರೆಮರೆಯ ಕವಿ ಮನಗಳ ಅನಾವರಣ. ಮುಂದಿನ ಕವಿ ಸಮಯದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಸ್ಪಂದನ.